ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ದಿನದ ದಿನ ಭವಿಷ್ಯ, ದ್ವಾದಶ ರಾಶಿಗಳ ಫಲಾನುಫಲ ಹೇಗಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋಕೆ ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಇವತ್ತು ಹತ್ತನೇ ತಾರೀಕು ಎಂಟನೇ ತಿಂಗಳು, ಹೇಗಿದೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಇವತ್ತು? ಮೊದಲನೇದಾಗಿ ಮೇಷ ರಾಶಿಯಿಂದ ನೋಡ್ತಾ ಹೋಗೋದಾದ್ರೆ
ನೋಡಿ, ಇವತ್ತು ಹನ್ನೆರಡು ರಾಶಿಗಳ ದಿನ ಭವಿಷ್ಯ ಹೇಳ್ತೀನಿ. ಜೊತೆಗೆ ಇವತ್ತು ಯಾವ್ಯಾವ ರಾಶಿಯವರು ಯಾವ್ಯಾವ ಒಂದು ಮರವನ್ನು ಮುಟ್ಟಬೇಕು, ಆ ರಾಶಿಯವರಿಗೆ ಆ ರಾಶಿ ಅಧಿಪತಿ ಯಾರಿರ್ತಾರೆ ಅವ್ರಿಗೆ ಅದೇ ಪರ್ಟಿಕ್ಯುಲರ್ ಮರ ಆಗಿರುತ್ತೆ, ಆ ಒಂದು ರಾಶಿಗೆ ಅದೇ ಮರ ಆಗಿರುತ್ತೆ. ಇವತ್ತು ನಾನು ಹೇಳಿರ್ತೀನಿ, ಯಾವತ್ತಾದರೂ ಸರಿ ಆ ರಾಶಿಯವರು ಆ ಮರ ಕಾಣಿಸ್ಕೊಂಡಾಗ, ಕೆಲವ್ರಿಗೆ ಸಿಕ್ಕೋದಿಲ್ಲ, ಆ ಮರ ಕಾಣಿಸ್ಕೊಂಡಾಗ ಓ ಈ ವೃಕ್ಷ ನಮ್ಮ ರಾಶಿಗೆ, ನಮ್ಮ ರಾಶಿಯಾಧಿಪತಿಗೆ ಈ ವೃಕ್ಷನೇ ಅಂದ್ಬಿಟ್ಟು ಯಾವತ್ತಾದರೂ ಒಂದಿನ, ಇವಾಗ ಮೇಷರಾಶಿಯವರಿದ್ದರೆ ನಾನು ಹೇಳೋ ಒಂದು ಮರನ ಯಾವತ್ತು ನೋಡಿದ್ರು ಆ ಮರನ ಟಚ್ ಮಾಡೋದಾಗಲಿ ಅಥವಾ ಅದರ ಎಲೆ ಆಗಲಿ ಅದರ ಕೊಂಬೆ ಆಗಲಿ ತಂದು ಮನೇಲಿ ಇಟ್ಕೊಂಡ್ರೆ ತುಂಬ ಪಾಸಿಟಿವ್ ಇರುತ್ತೆ. ಆಯಾ ರಾಶಿಯವ್ರಿಗೆ ಆ ರಾಶಿ ಅಧಿಪತಿಗೆ ಯಾವ್ದು ಬೇಕೋ ಅದನ್ನೇ ಹೇಳಿರ್ತೀನಿ, ಅದನ್ನು ನೋಟ್ ಮಾಡಿ ಇಟ್ಕೊಳ್ಬೇಕು ಇವತ್ತು ಎಲ್ರೂ.
ಹ್ಮ್
ನೋಡಿ, ಇವತ್ತು ಮೊದಲಿಗೆ ಮೇಷರಾಶಿ. ಮೇಷರಾಶಿ ಅಂತ ಬಂದಾಗ ಮೇಷರಾಶಿಯವ್ರಿಗೆ ಇವತ್ತು ಸ್ವಲ್ಪ ಕಲಹ ಕಸಿವಿಸಿ ಇರುತ್ತೆ ಮನೇಲಿ, ಸ್ವಲ್ಪ ಒಂಥರ ಇರೋಕ್ಕಾಗೋದಿಲ್ಲ ಮನೇಲಿ, ಖರ್ಚು ಮತ್ತು ಜಾಸ್ತಿ ಆಗಿರುತ್ತೆ, ಜಗಳ ಕೋಪ. ಯಾಕಂದರೆ ರಾಶಿಯಾಧಿಪತಿ ಕುಜ ಅವ್ರಿಗೆ ಆರನೇ ಮನೆಗೆ ಹೋಗಿರೋದ್ರಿಂದ ಎಲ್ಲೋ ಒಂದು ಕಡೆ ಕಿರಿಕಿರಿ ಮಾಡ್ಕೊಳ್ತಾ ಇರ್ತಾರೆ, ಕುಟುಂಬದಲ್ಲಿ ಜಗಳ ಆಗ್ತಾ ಇರುತ್ತೆ. ಹೀಗೆ ಮನೇಲಿ ಸ್ವಲ್ಪ ಒಂಥರ ಮನೇಲಾಗಿರಲಿ ಹೊರಗಡೆ ಆಗಿರಲಿ ಹುಷಾರಾಗಿರ್ಬೇಕಾಗತ್ತೆ. ಮತ್ತು ಮಕ್ಕಳ ಜೊತೆ ತುಂಬ ಹ್ಯಾಪಿಯಾಗಿರ್ತಾರೆ ಅಂತ ಹೇಳ್ಬೋದು, ಮಕ್ಕಳ ಜೊತೆ ತುಂಬ ಚೆನ್ನಾಗಿರ್ತಾರೆ. ಮತ್ತು ದುಡ್ಡು ಖರ್ಚು ಜಾಸ್ತಿ ಆಗುತ್ತೆ ಇವತ್ತು, ಹೆಂಗೂ ಸಂಡೇ ಅಲ್ವಾ, ಹಾಗಾಗಿ ದುಡ್ಡು ಸ್ವಲ್ಪ ಖರ್ಚು ಜಾಸ್ತಿ ಆಗುತ್ತೆ.
ಹೌದು.
ಸೊ ಇವ್ರಿಗೆ ರೆಮಿಡಿ ಅಂತ ಬಂದಾಗ ಇವರ ಒಂದು ರಾಶಿ ರಾಶಿಯಾಧಿಪತಿ ಕುಜ ಆಗಿರೋದ್ರಿಂದ ಮೇಷರಾಶಿಯವರಿಗೆ ಕಗ್ಗಲಿ ಮರ ಅಂತ ಒಂದು ಮರ ಬರುತ್ತೆ. ಆ ಕಗ್ಗಲಿ ಮರವನ್ನು ಮುಟ್ಟಬೇಕು, ಮುಟ್ಬೋದು ಅಥವಾ ಅದೇ ಅದರ ಎಲೆಯನ್ನು ತಂದು ಮನೇಲಿ ಇಟ್ಕೊಳ್ಬೋದು, ಅವ್ರ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಬೋದು. ಇದು ಪರ್ಮನೆಂಟು ಲೈಫ್ ಟೈಮು ಮೇಷರಾಶಿಯವ್ರಿಗೆ ಇದೇ ಮರ ಇವ್ರ ರಾಶಿಗೆ ಆಗ್ಬರೋ ಅಂಥದ್ದು. ಯಾವತ್ತಾದರೂ ಎಲ್ಲಿ ನೋಡಿದ್ರು ಕೂಡ ಆ ಮರನ ಟಚ್ ಮಾಡಿ ಅದರ ಒಂದು ಎಲೆ ಕಾಂಡ ಇದನ್ನು ತಂದಿಟ್ಕೊಂಡ್ರೆ ತುಂಬ ಒಳ್ಳೆಯದಾಗತ್ತೆ ಮೇಷರಾಶಿಯವ್ರಿಗೆ. ಮತ್ತು ವೃಷಭ ರಾಶಿ, ಎರಡನೇ ರಾಶಿ ವೃಷಭ ರಾಶಿ. ಸೊ ವೃಷಭ ರಾಶಿಯವರಿಗೆ ಹಣಕಾಸು ಎಲ್ಲ ತುಂಬ ಚೆನ್ನಾಗಿರುತ್ತೆ, ಅದು ಹಣ ಹಣಕಾಸಲ್ಲಿ ಏನು ತೊಂದರೆ ಇರೋದಿಲ್ಲ. ಆದರೆ ಸುತ್ತಾಟ ಜಾಸ್ತಿ ಇರುತ್ತೆ ಇವತ್ತು, ಸ್ವಲ್ಪ ಹೊರಗಡೆ ಹೊರ ಓಡಾಡೋದು ಮತ್ತು ಖರ್ಚು ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಅನ್ಯತಾ ಖರ್ಚು ಅನ್ಯತಾ ಖರ್ಚು ಅಂದರೆ ವೇಸ್ಟ್ ಖರ್ಚು ಜಾಸ್ತಿ ಮಾಡ್ತೀರಾ ಇವತ್ತು ವೃಷಭ ರಾಶಿಯವರು, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಮತ್ತು ಇವತ್ತು ಡೇ ತುಂಬ ಹ್ಯಾಪಿಯಾಗಿರುತ್ತೆ, ತುಂಬ ಚೆನ್ನಾಗಿರ್ತೀರ ಕೂಡ. ಇವತ್ತಿನ ದಿನ ನಿಮ್ಮದೇ ದಿನ ಅಂತ ಹೇಳ್ಬೋದು ವೃಷಭ ರಾಶಿಯವ್ರಿಗೆ. ಸೊ ನಿಮಗೆ ಯಾವುದು ಮರ ಅಂತಂದರೆ ರೆಮಿಡಿ, ಇವತ್ತೇನಾದರೂ ಸಿಕ್ಕಿದ್ರೆ ಮುಟ್ಟಿ, ಇಲ್ಲಾಂದರೆ ಭಾನುವಾರ ಇವತ್ತು ಮನೇಲಿ ಮಲಗಿರ್ತೀರ, ಯಾವತ್ತಾದರೂ ಸಿಕ್ಕಿದ್ರೆ ಡೈಲಿ ಸಿಕ್ಕಿದ್ರು ನಿಮ್ಗೆ ಆ ಮರವನ್ನೇ ಮುಟ್ಟಿ ನಿಮ್ಮ ರಾಶಿಗೆ ನಿಮ್ಮ ರಾಶಿಯಾಧಿಪತಿಗೆ ಆಗುವಂಥ ಮರ.
ಹತ್ತಿ ಮರ ಅಂತ ಹೇಳ್ತೀನಿ. ಹತ್ತಿ ಮರದಲ್ಲಿ ಲಕ್ಷ್ಮಿ ವಾಸಿಸಿರ್ತಾಳೆ. ಲಕ್ಷ್ಮಿಗೆ ತುಂಬ ಇಷ್ಟವಾಗಿರೋದು. ಅದರಲ್ಲೂ ಇವರ ವೃಷಭ ರಾಶಿಯವರಿಗೆ ಶುಕ್ರ ಅಧಿಪತಿ ಆಗಿರೋದ್ರಿಂದ ಹತ್ತಿ ಮರವನ್ನು ಮುಟ್ಟಿದ್ರೆ ತುಂಬ ಪಾಸಿಟಿವ್ ಆಗುತ್ತೆ. ಅಥವಾ ಅದ್ರದ್ದೊಂದು ಕಾಯಿ ಆಗಿರ್ಬೋದು, ಅದರ ಎಲೆ ಆಗಿರ್ಬೋದು, ಸಿಕ್ಕಿದಾಗ ತೊಗೊಂಡು ಬಂದು ಇಟ್ಕೊಳ್ಳಿ. ಅದ್ರ ಪಾಸಿಟಿವ್ ತುಂಬ ದಿನ ನಿಮ್ಮ ಮನೇಲಿರುತ್ತೆ ಅಂತ ಹೇಳ್ತೀನಿ. ಅದ್ರ ಕಾಯನ್ನು ಒಣಗಿಸ್ಬಿಟ್ಟು ತಂದು ಇಟ್ಕೊಳ್ಬೋದು ನಿಮ್ಮ ಮನೇಲಿ ಯಾವಾಗಲೂ ಸದಾ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಕೂಡ ಇಟ್ಕೊಳ್ಬೋದು. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಕುಟುಂಬದವ್ರ ಜೊತೆ ಸ್ವಲ್ಪ ಒಳ್ಳೆ ಮಾತುಕತೆ ಮಾತಾಡೋದು, ಕುಟುಂಬದಲ್ಲಿ ಕುತ್ಕೊಂಡು ಇವತ್ತು ಸೇರೋದು, ಆ ಥರ ಒಂದು ವೈಬ್ರೇಷನ್ನು ಮಿಥುನ ರಾಶಿಯವ್ರಿಗಿರುತ್ತೆ. ಮಕ್ಕಳ ಜೊತೆ ಒಡನಾಟ ಚೆನ್ನಾಗಿರುತ್ತೆ. ಹಾಗೆ ತಂದೆ ತಾಯಿ ಆರೋಗ್ಯ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಎಲ್ಲರೂ ಸೇರಿದಾಗ ಅದು ಮಾತಾಡೋದು ಇದ್ದೇ ಇರುತ್ತೆ. ಆರೋಗ್ಯದ ಬಗ್ಗೆ ಆಗಿರ್ಬೋದು, ಅವರ ಮನೆ ವಿಚಾರ ಆಗಿರ್ಬೋದು, ಮಾತಾಡೋದು ಇದ್ದೇ ಇರುತ್ತೆ. ಅದರಲ್ಲಿ ತಂದೆ ತಾಯಿ ಆರೋಗ್ಯ ಸ್ವಲ್ಪ ನೋಡ್ಕೊಳ್ಬೇಕು. ಮಿಥುನ ರಾಶಿಯವ್ರಿಗೂ ಇವತ್ತು ತುಂಬ ದಿನ ಚೆನ್ನಾಗಿದೆ. ನಿಮ್ಮದೇ ದಿನ, ನೀವು ಹ್ಯಾಪಿಯಾಗಿರ್ಬೋದು ಅಂತ ಹೇಳ್ತೀನಿ. ಏನಪ್ಪ ರೆಮಿಡಿ ಅಂತಂದರೆ ನೋಡಿ, ನಿಮಗೆ ಮಿಥುನ ರಾಶಿಯವ್ರಿಗೆ ಮಿಥುನ ರಾಶಿಯವ್ರಿಗೆ ಬುಧ ಅಧಿಪತಿ, ರಾಶಿಯಾಧಿಪತಿ ಬುಧ ಆಗಿರೋದ್ರಿಂದ ಉತ್ತರಾಣಿ ಕಡ್ಡಿ ಅಂತ ಬರುತ್ತೆ. ಉತ್ತರಾಣಿ ಕಡ್ಡಿಯನ್ನು ತಂದು ನೀವು ಮನೇಲಿ ಇಟ್ಕೊಂಡಾಗ ನಿಮ್ಮ ಮನೇಲಿ ವಿದ್ಯಾಭ್ಯಾಸ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೂಡ ತುಂಬ ಚೆನ್ನಾಗಾಗುತ್ತೆ. ವಿದ್ಯೆಯಲ್ಲಿ ಮುಂದೆ ಇರ್ತಾರೆ, ನಿಮಗೂ ಕೂಡ ಜ್ಞಾನ ತುಂಬ ಬರುತ್ತೆ. ಯಾಕಂದರೆ ಬುಧನೇ ನಿಮ್ಮ ಮನೇಲಿ ಬಂದು ಇರೋ ವಾಸಿಸೋ ವಾಸಿಸೋ ಥರ ಆಗುತ್ತೆ. ಹಾಗಾಗಿ ಇವತ್ತು ಅಲ್ದಿದ್ರು ಯಾವತ್ತಾದರೂ ಈ ಉತ್ತರಾಣಿ ಕಡ್ಡಿ ಸಿಕ್ಕಿದಾಗ ಮಿಥುನ ರಾಶಿಯವ್ರು ಯಾರು ಇರ್ತೀರ ಅವರು ತೊಗೊಂಡು ಬಂದು ಮನೇಲಿ ಇಟ್ಕೊಳ್ಳಿ. ನಿಮ್ಮ ಮನೇಲಿ ಯಾರು ಮಿಥುನ ರಾಶಿಯವ್ರು ಇರ್ತಾರೆ, ಮಕ್ಕಳಿರ್ತಾರೆ, ಅವ್ರಿಗೋಸ್ಕರ ನೀವು ಈ ಕಡ್ಡಿಯನ್ನು ತಂದಿಟ್ಟಾಗ ತುಂಬ ಪಾಸಿಟಿವ್ ಆಗುತ್ತೆ. ಮನೇಲಿ ಎಲ್ಲರೂ ವಿದ್ಯಾವಂತರಾಗ್ತೀರಾ, ಓದೋದ್ರ ಕಡೆ ಹೆಚ್ಚು ಗಮನ ಬರುತ್ತೆ ಕೂಡ. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯ ರಾಶಿಯಾಧಿಪತಿ ಎಂಟರಲ್ಲಿ ರಾಹು ಜೊತೆ ಇರೋದ್ರಿಂದ ಏನಾದರೂ ಆಘಾತ ಸುದ್ದಿ ಕೇಳ್ಬೋದು, ಸಡನ್ ಸುದ್ದಿ ಕೇಳ್ಬೋದು, ಯಾವುದಾದ್ರೂ ಒಂದು ನಿಮಗೆ ಆಗದೆ ಇರೋವಂಥದ್ದು, ನಿಮಗೆ ನೋವಾಗುವಂಥ ಒಂದು ಸುದ್ದಿಯನ್ನು ಸಡನ್ನಾಗಿ ಕೇಳ್ಬೋದು, ಶಾಕಿಂಗ್ ನ್ಯೂಸ್ ಕೇಳ್ತೀರಾ ಅಂತ ಹೇಳುತ್ತೆ. ಮತ್ತು ಕುಟುಂಬದಲ್ಲಿ ಸ್ವಲ್ಪ ಬೇಸರ, ಕುಟುಂಬದಲ್ಲಿ ಸ್ವಲ್ಪ ಚೆನ್ನಾಗಿರೋದಿಲ್ಲ, ಯಾರ ಜೊತೆನಾದರೂ ಅನ್ಯ ಮನಸ್ಕರಾಗೋದು ಆ ಥರ ಇರುತ್ತೆ. ತಂಗಿ ತಮ್ಮಂದಿರಿಂದ ಏನಾದರೂ ಸಹಾಯ ಆಗ್ಬೋದು ಇವತ್ತು ಕಟಕ ರಾಶಿಯವರಿಗೆ. ಸೊ ನಿನ್ನೆ ರಕ್ಷಾಬಂಧನ ಮಾಡ್ಕೊಂಡಿದ್ದೀರಾ, ಅಣ್ಣ ತಂಗಿ ಬಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ. ಇವತ್ತು ಕೂಡ ಹ್ಯಾಪಿಯಾಗಿರ್ತೀರಾ, ಅವ್ರ ಜೊತೆ ತುಂಬ ಚೆನ್ನಾಗಿರ್ತೀರಾ ಅಂತ ಹೇಳುತ್ತೆ. ನಿನ್ನೆ ಆಗದೆ ಇರೋರು ಇವತ್ತು ಮೀಟ್ ಮಾಡ್ಬೋದು, ಆ ಥರ ಒಂದು ಸಿಚುವೇಶನ್ ಕೂಡ ಆಗಿರುತ್ತೆ. ತಾಯಿ ಜೊತೆ ಸ್ವಲ್ಪ ಮುನಿಸು, ತಾಯಿ ಜೊತೆ ಸ್ವಲ್ಪ ಮನಸ್ತಾಪ ಇರುತ್ತೆ ಕಟಕ ರಾಶಿಯವ್ರಿಗೆ, ಹುಷಾರಾಗಿರಿ. ನಿಮಗೆ ರೆಮಿಡಿ ಅಂತಂದರೆ ನಿಮಗೆ ಮುತ್ತುಗದ ಒಂದು ಮರ ಬರುತ್ತೆ. ಮುತ್ತುಗದ ಮರ ಅಂತಂದರೆ ನೀವು ಊಟ ಮಾಡ್ತೀರಲ್ಲ, ಎಲೆ, ಇಸ್ತ್ರಿ ಎಲೆ ಬರ್ತಿತ್ತು, ಅದೇ ಎಲೆಯಲ್ಲಿ ಈ ಆ ಎಲೆನ ಮಾಡೋದು.
ಹ್ಮ್ ಹ್ಮ್
ಅಕಸ್ಮಾತ್ ನಿಮ್ಗೆ ಅದು ಸಿಕ್ಕಿಲ್ವಾ, ಆ ಮರ ಸಿಕ್ಕಿದ್ರೆ ಮುಟ್ಟಿ ಅದ್ರ ಎಲೆನ ತಂದು ಮನೇಲಿ ಇಟ್ಕೊಳ್ಳಿ. ಒಣಗಿದ್ರೂ ಪರವಾಗಿಲ್ಲ, ಪನ್ ತಂದು ಮನೇಲಿ ಇಟ್ಕೊಳ್ಳಿ. ಹಾಗೆ ಆ ಎಲೆಯಲ್ಲಿ ಊಟ ಮಾಡಿದ್ರು ಕೂಡ ನೀವು ತುಂಬ ಚೆನ್ನಾಗಿರ್ತೀರ. ಸೊ ಆದರೆ ಸಾಧ್ಯ ಆದರೆ ಇವತ್ತು ಮುತ್ತುಗದ ಎಲೆಯಲ್ಲಿ ಊಟ ಮಾಡಿ ನಿಮ್ಮದೇ ಡೇ ಅಂತ ಹೇಳ್ತೀನಿ. ಯಾಕಂದರೆ ಶು ನಿಮ್ಮ ಕಟಕ ರಾಶಿಗೆ ಬೇಕಾಗಿರುವಂಥ ಮರ ಚಂದ್ರನಿಗೆ ಆಗುವಂಥ ಮರ ಅದು.
ಸೊ ನೋಡಿ, ಸಿಂಹರಾಶಿ ಸಿಂಹರಾಶಿ ಅಂತ ಬಂದಾಗ ಸಿಂಹರಾಶಿಯವರಿಗೆ ಸ್ವಲ್ಪ ವ್ಯಯ, ದುಡ್ಡು ತುಂಬ ಖರ್ಚಾಗುತ್ತೆ, ಮತ್ತು ಮನ್ಸಿಗೆ ಬೇಜಾರು, ಏನೋ ಇವತ್ತು ತಳಮಳ, ಮನ್ಸಿಗೆ ಬೇಜಾರು, ಅಂದ್ಕೊಂಡು ಕೆಲಸ ಆಗೋದಿಲ್ಲ, ಏನಾದರೂ ಒಂದು ಕೆಲಸ ಅಂದ್ಕೊಂಡಿರ್ತೀರ, ಕೆಲಸ ಆಗೋದಿಲ್ಲ, ಅದರಿಂದ ಸ್ವಲ್ಪ ಡಿಪ್ರೆಷನ್, ಅಂದರೆ ತು ಯಾಕಪ್ಪ ಇವತ್ತು ಈ ಕೆಲಸ ಆಗ್ತಿಲ್ಲ ಅನ್ನೋ ಒಂದು ಫೀಲಲ್ಲಿ ಇರ್ತೀರ. ಮತ್ತು ಗಂಡ ಹೆಂಡತಿ ನಡುವೆನೂ ಸ್ವಲ್ಪ ಸರಸ ವಿರಸ ಇವೆಲ್ಲ ಇರುತ್ತೆ. ಮಕ್ಕಳಿಂದ ಸಿಹಿ ಸುದ್ದಿ ಇರುತ್ತೆ ಸಿಂಹರಾಶಿಯವರಿಗೆ. ಮಕ್ಕಳಿಂದ ಏನಾದರೂ ಒಂದು ಪಾಸಿಟಿವ್ ನ್ಯೂಸ್ನ ಕೇಳ್ತೀರಾ, ಏನಾದರೂ ಒಂದು ಅಚೀವ್ಮೆಂಟ್ನ ಕೇಳ್ತೀರಾ. ಸೊ ಮಕ್ಕಳ ಜೊತೆ ಹ್ಯಾಪಿಯಾಗಿರ್ತೀರಾ ಅಂತ ಹೇಳ್ಬೋದು. ಸೊ ನಿಮಗೆ ಸಿಂಹರಾಶಿಯವ್ರಿಗೆ ರೆಮಿಡಿ ಅಂತ ಬಂದರೆ ನೋಡಿ, ಸಿಂಹರಾಶಿಯ ಅಧಿಪತಿ ಸೂರ್ಯ ಆಗಿರ್ತಾರೆ. ಹಾಗಾಗಿ ನಿಮಗೆ ಎಕ್ಕದ ಗಿಡ, ಬಿಳಿ ಎಕ್ಕದ ಹೂವು ಬಿಡುತ್ತೆ. ಎಕ್ಕದ ಗಿಡ ಯಾವತ್ತೂ ನಿಮಗೆ ಸಿಂಹರಾಶಿಯವ್ರಿಗೆ ಅದು ನಿಮ್ಮದೇ ಒಂದು ಮರ ಆಗಿರುತ್ತೆ. ನಿಮ್ಮ ರಾಶಿಯಾಧಿಪತಿ ಸೂರ್ಯನಿಗೆ ಸಂಬಂಧಪಟ್ಟ ಒಂದು ಗಿಡ ಆಗಿರುತ್ತೆ. ಆ ಗಿಡವನ್ನು ಟಚ್ ಮಾಡಿ ಅಥವಾ ಅದರಲ್ಲಿ ಬಿಡ್ತಕ್ಕಂಥ ಒಂದು ಸಣ್ಣ ಹೂವನ್ನು ತಂದು ನಿಮ್ಗೆ ಯಾವತ್ತು ಕಾಣಿಸುತ್ತೋ ಅವಾಗ ಕಿತ್ಕೊಂಡು ಬಂದು ಮನೇಲಿ ಇಟ್ಕೊಳ್ಳಿ. ಅದು ತುಂಬ ತೀರಾ ಒಣಗಿದ್ಮೇಲೆ ಅದು ಬೇಗ ಒಣಗಲ್ಲ, ತೀರಾ ಒಣಗಿದ್ಮೇಲೆ ಅದನ್ನು ಬಿಸಾಡಿ. ಅದರ ಎಲೆ ಆದರೂ ತಂದಿಟ್ಕೊಳ್ಳಿ. ಡೈಲಿ ಒಂದು ಸತಿ ಟಚ್ ಮಾಡಿ ಅದನ್ನು ತಂದು ಆ ಎಲೆನ, ಆ ಒಂದು ಹೂವನ್ನು ನಮ್ಮ ರಾಶಿಗೆ ಬೇಕಾಗಿರುವಂಥ ಒಂದು ಗಿಡವನ್ನು ತಂದು ನಾವು ಮನೇಲಿ ಇಟ್ಕೊಂಡಾಗ ಅದೇ ಎಷ್ಟೋ ಎನರ್ಜಿ ಇರುತ್ತೆ, ಎಷ್ಟೋ ಪಾಸಿಟಿವ್ ಇರುತ್ತೆ. ಯಾವುದಾದ್ರೂ ಒಂದು ನಮ್ಮ ಕಷ್ಟ ಅದರಲ್ಲಿ ಕೂಡ ತೀರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೋಡಿದಾಗ ನೀವು ತಂದಿಟ್ಕೊಳ್ಳಿ ಸಿಂಹರಾಶಿಯವರು. ಇವತ್ತಾದರೆ ಸಿಕ್ಕಿದ್ರೆ ಇವತ್ತೊಂದು ಎಲೆನೋ ಹೂವನ್ನು ಮುಟ್ಟಿ.
ಇಕ್ಕ ಈಸಿ ಇದೆ, ಆಲ್ಮೋಸ್ಟ್ ಸಿಗುತ್ತೆ ಅನ್ಸುತ್ತೆ ಇಕ್ಕದ ಹೂವು, ಇಕ್ಕದ ಗಿಡ ಎಲ್ಲ.
ಹೌದು, ಎಕ್ಕದ ಗಿಡ ಎಕ್ಕದ ಹೂವು ಸಿಗುತ್ತೆ, ಬಟ್ ಯಾರು ಟಚ್ ಮುಟ್ಟಿರಲ್ಲ.
ಹೌದು.
ಸಿಂಹರಾಶಿಯವರು ಎಲ್ಲರೂ ಸಿಂಹರಾಶಿಯವರೆಲ್ಲನೂ ಅದನ್ನು ಮುಟ್ಟಿದ್ರೆ ಪಾಸಿಟಿವ್ ಜಾಸ್ತಿ ಇರುತ್ತೆ. ಹಾಗೆ ಕನ್ಯಾ ರಾಶಿ, ಕನ್ಯಾ ರಾಶಿಯಲ್ಲಿ ನೋಡಿ ರಾಶಿಯಾಧಿಪತಿ ಹನ್ನೊಂದರಲ್ಲಿ ತುಂಬ ಚೆನ್ನಾಗಿದ್ದಾನೆ. ಕನ್ಯಾ ರಾಶಿಯ ರಾಶಿಯಾಧಿಪತಿ ಹನ್ನೊಂದನೇ ಮನೇಲಿದ್ದಾನೆ. ಕನ್ಯಾ ರಾಶಿಯವರಿಗೆ ತುಂಬ ಚೆನ್ನಾಗಿದ್ದಾನೆ. ಹಾಗೆ ಕೆಲಸ ಸಿಗೋ ಚಾನ್ಸಸ್ ಇರುತ್ತೆ. ನೀವೇನಾದರೂ ಅಪ್ಲಿಕೇಶನ್ ಹಾಕಿದರೆ ಅಥವಾ ಯಾವುದಾದ್ರೂ ಇದಕ್ಕೆ ಕೆಲ್ಸಕ್ಕೆ ಹೋಗಬೇಕು ಅಂತಿದ್ರೆ, ಯಾರ ಹತ್ರನಾದರೂ ಕೆಲಸ ಕೇಳಿದ್ರೆ ಇವತ್ತು ಅದರ ಒಂದು ಪಾಸಿಟಿವ್ ನ್ಯೂಸ್ನ ನೀವು ಕೇಳ್ತೀರಾ ಅಂತ ಹೇಳ್ಬೋದು. ಇಲ್ಲ ನಾಳೆ ಬನ್ನಿ ಅಂತ ಕೂಡ ಹೇಳ್ಬೋದು. ಸೊ ನಿಮಗೆ ಆರೋಗ್ಯ ಸಮಸ್ಯೆ ಸ್ವಲ್ಪ ಕಾಡ್ತಾ ಇರುತ್ತೆ, ಆರೋಗ್ಯದಿಂದ ಬಳಲ್ತಾ ಇರ್ತೀರಾ. ಅದು ಬಿಟ್ಟರೆ ಅಣ್ಣ ತಂಗಿ ಸ್ವಲ್ಪ ಎಲ್ಲೋ ಕಿತ್ತಾಡ್ಕೊಂಡಿರ್ತೀರ, ಅಣ್ಣ ತಂಗಿ ಮಧ್ಯೆ ಸ್ವಲ್ಪ ವಿರಸ, ಕೋಪ, ತಾಪ ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ಕುಟುಂಬ ತುಂಬ ಚೆನ್ನಾಗಿರುತ್ತೆ, ಕುಟುಂಬದಲ್ಲಿ ತುಂಬ ಚೆನ್ನಾಗಿರ್ತೀರ ಅಂತ ಹೇಳ್ಬೋದು. ನೋಡಿ, ನಿಮಗೂ ಅಷ್ಟೇ ರೆಮಿಡಿ ಅಂತ ಬಂದಾಗ ಕನ್ಯಾ ರಾಶಿಯವರು ಕೂಡ ಬುಧನೇ ರಾಶಿಯಾಧಿಪತಿ ಆಗಿರೋದ್ರಿಂದ ಉತ್ತರಾಣಿ ಕಡ್ಡಿನೇ ಯಾವತ್ತಾದರೂ ಸಿಕ್ಕಿದ್ರೆ ಅದನ್ನು ತಂದು ಮನೇಲಿ ಇಟ್ಕೊಳ್ಳಿ. ಉತ್ತರಾಣಿ ಕಡ್ಡಿ, ಉತ್ತರಾಣಿ ಗಿಡ, ಅದು ಇವಾಗೆಲ್ಲ ಪಾಟಲ್ಲಿ ಕೂಡ ಬೆಳೆಸ್ತಾರೆ, ಆ ಥರ ಬೆಳೆಸ್ಬೋದು, ತುಂಬ ಪಾಸಿಟಿವ್ ಇರುತ್ತೆ. ಸಿಕ್ಕಿಲ್ಲ ಅಂದರೆ ಒಂದು ಹಿಡಿ ಹೆಸ್ರು ಕಾಳಾದರೂ ಕೈಯಲ್ಲಿ ಇಟ್ಕೊಳ್ಳಿ, ಅದು ಕೂಡ ನಿಮಗೆ ಪಾಸಿಟಿವ್ ಆಗುತ್ತೆ. ಇಲ್ಲ ಹೆಸ್ರು ಕಾಳು ಒಂದು ಕಾಲು ಕೆ ಜಿ ಇವತ್ತು ಮನೆಗೆ ತಂದು ಇಟ್ಕೊಳ್ಳಿ ಕನ್ಯಾ ರಾಶಿಯವರು, ಅದು ಕೂಡ ನಿಮ್ಮ ಅದನ್ನು ಮುಟ್ಟಿ ನೀವು ತರೋದೇ ನಿಮಗೊಂದು ದೊಡ್ಡ ಪಾಸಿಟಿವು. ಸುಮ್ಮನೆ ಏನೋ ನಮ್ಗೆ ಹೇಳಿದ್ದಾರೆ ತರೋದಲ್ಲ, ನಮ್ಮ ಮನೇಲಿರೋದೆಲ್ಲ ನೋಡೋದಲ್ಲ, ಅದನ್ನು ಟಚ್ ಮಾಡಿ ಅದರಲ್ಲಿ ಕೂಡ ತುಂಬ ವೈಬ್ರೇಷನ್ ಇರುತ್ತೆ, ತುಂಬ ಪಾಸಿಟಿವ್ ಇರುತ್ತೆ. ಮುಂದಿನ ರಾಶಿ ತುಲಾರಾಶಿ.
ತುಲಾರಾಶಿ ರಾಶಿಯಾಧಿಪತಿ ಒಂಬತ್ತರಲ್ಲಿ ಶುಕ್ರನ ಜೊತೆ ಇರ್ತಾನೆ. ಸೊ ಶುಕ್ರ ತುಲಾರಾಶಿ ಶುಕ್ರ ರಾಶಿಯಾಧಿಪತಿ ಶುಕ್ರ ಒಂಬತ್ತರಲ್ಲಿ ಇರುತ್ತೆ. ನಿಮಗೆ ನೀವೇ ಶತ್ರು ಅಂತ ಹೇಳ್ಬೇಕು. ಎರಡನೇವನಾಗಿ ಆರನೇವನಾಗಿ ಹನ್ನೆರಡಕ್ಕೆ ಹೋಗಿರ್ತಾನೆ ಶುಕ್ರ. ಹಾಗಾಗಿ ನಿಮಗೆ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇರಲ್ಲ ಇವತ್ತು. ನೀವು ನೀವೇ ಏನಾದರೂ ಅಂದ್ಕೊಳ್ತಾ ಇರ್ತೀರಾ. ಯಾಕಂದರೆ ಯಾವುದೊಂದು ಕೆಲಸ ಮಾಡೋಕ್ಕೋದ್ರೂ ನೀವು ನೆಗೆಟಿವ್ ಥರ ಯೋಚನೆ ಮಾಡ್ತಿರ್ತೀರ, ಅದಾಗುತ್ತೋ ಇಲ್ವೋ ಅಂತ. ಸೊ ಹಂಗಿದ್ದಾಗ ನಿಮಗೆ ನೀವೇ ಏನಾದರೂ ಬೇಜಾರು ಮಾಡ್ಕೊಳ್ಳೋದು, ನನ್ನಿಂದನೇ ಹಿಂಗಾಯಿತು ಅಂದ್ಕೊಳ್ಳೋದು, ಈ ಥರ ಒಂದು ಫೀಲು ತುಂಬ ಜಾಸ್ತಿ ಇರುತ್ತೆ. ಆ ಒಂದು ಸಣ್ಣ ವಿಷಯದಿಂದ ದೊಡ್ಡ ವಿಷಯದವರೆಗೂ ತುಲಾರಾಶಿಯವರು ಅವ್ರಿಗವರೇ ಬೈಕೊಳ್ತಾ ಇರ್ತೀರಾ, ಅಂದರೆ ನಿಮಗೆ ನೀವೇ ಶತ್ರು ಮಾಡ್ಕೊಳ್ತಾ ಇರ್ತೀರಾ ಅಂತ ಹೇಳ್ಬೋದು. ಮತ್ತು ಯಾರ ಜೊತೆನೂ ವಾದ ಮಾಡಬೇಡಿ, ಮುಖ್ಯವಾಗಿ ತಾಯಿ ಜೊತೆ ವಾದ ಮಾಡಬೇಡಿ, ಜಗಳ ಜಾಸ್ತಿ ಆಗುತ್ತೆ, ವಾದ ವಿವಾದ ಜಾಸ್ತಿ ಆಗುತ್ತೆ. ಮಕ್ಕಳ ಜೊತೆ ಕೂಡ ವಾದ ಬೇಡ, ಯಾಕಂದರೆ ನಿಮ್ಮ ಡೇ ಇವತ್ತು ಚೆನ್ನಾಗಿಲ್ಲ. ಹಾಗಾಗಿ ನಿಮ್ಮ ಡೇನ ಇವತ್ತು ಪಾಸಿಟಿವ್ ಮಾಡ್ಕೊಳ್ಬೇಕು ಅಂತಂದರೆ ನೀವು ಅಷ್ಟೇ ನೋಡಿ, ಹತ್ತಿ ಮರ ಶುಕ್ರನಿಗೆ ತುಂಬ ಅತಿ ಪ್ರಿಯವಾದ ಮರ, ಶುಕ್ರನ ಮರ ಹತ್ತಿ ಮರ ಇರುತ್ತೆ. ಹತ್ತಿ ಮರ ತುಂಬ ಜನ ನೋಡಿರ್ತೀರ, ಅದರ ಕಾಯಿ ಇರುತ್ತೆ, ಅದನ್ನು ತಂದು ಮನೇಲಿ ಇಟ್ಕೊಳ್ಳಿ ಅಥವಾ ಅದನ್ನು ಮುಟ್ಟಿ, ಅದು ಕೂಡ ನಿಮಗೆ ಪಾಸಿಟಿವ್ ಆಗುತ್ತೆ.
ಹ್ಮ್
ಇವತ್ತಾಗಿಲ್ಲ ಅಂದರೆ ಯಾವತ್ತಾದರೂ ಸರಿ ತುಲಾರಾಶಿಯವ್ರಿಗೆ ಹತ್ತಿ ಮರನೇ ನಿಮ್ಮ ರಾಶಿಯಾಧಿಪತಿ ಶುಕ್ರನಿಗೋಸ್ಕರ ಹತ್ತಿ ಮರನೇ ನಿಮ್ಮ ಮರ ಆಗಿರುತ್ತೆ. ನೋಡಿದ ತಕ್ಷಣ ಮುಟ್ಟಿ, ಇಂಥ ದಿನ ಮುಟ್ಟಬೇಕು, ಇಂಥ ಟೈಮ್ ಮುಟ್ಟಬೇಕು ಅದೆಲ್ಲ ಏನಿಲ್ಲ. ನಿಮ್ಗೆ ಎಲ್ಲಿ ಕಾಣಿಸುತ್ತೋ ಅಲ್ಲ ಮರನ ಮುಟ್ಟಿ ಒಂದೆರಡು ನಿಮಿಷ ಅದನ್ನು ಹಿಡ್ಕೊಳ್ಳಿ, ಅದ್ರ ವೈಬ್ರೇಷನ್ ನೋಡಿ. ಅದು ನಿಮ್ಮ ರಾಶಿಯ ರಾಶಿಯಾಧಿಪತಿಯ ಮರ, ಅಲ್ಲಿ ಶುಕ್ರ ಇರ್ತಾನೆ, ಲಕ್ಷ್ಮಿ ಇರ್ತಾರೆ, ಅದನ್ನು ಮುಟ್ಟಿದಾಗ ತುಂಬ ಯೋಗ ನಿಮಗೆ. ಸೊ ಏನಾದರೂ ಅಂದ್ಕೊಳ್ಳಿ, ನಿಮ್ಮ ನಿಮ್ಮ ರಾಶಿ ಮರಗಳನ್ನ ಹೇಳಿದ್ದೀನಲ್ವ, ಆ ಗಿಡಗಳನ್ನ ಮುಟ್ಟಿ ಏನಾದರೂ ಅಂದ್ಕೊಳ್ಳಿ, ತುಂಬ ಪಾಸಿಟಿವ್ ಆಗುತ್ತೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಕುಜ ಹನ್ನೊಂದರಲ್ಲಿ ಕುಜ ಹನ್ನೊಂದರಲ್ಲಿ ತುಂಬ ಚೆನ್ನಾಗಿರ್ತ ಚೆನ್ನಾಗಿದೆ. ತಂದೆ ತಂದೆ ಕಡೆಯಿಂದ ಲಾಭ ನಿಮಗೆ, ತಂದೆ ತಾಯಿ ಅಪ್ಪ ಚಿಕ್ಕಮ್ಮ ಇವ್ರ ಕಡೆಯಿಂದ ತುಂಬ ಲಾಭ ಇರುತ್ತೆ. ಮತ್ತು ತಾಯಿಯ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ ಅಂತ ಹೇಳ್ತೀನಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ತೊಂದರೆ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಏನೋ ಅವ್ರಿಗಿವತ್ತು ಮೂಡಿರಲ್ಲ, ಓದೋದಿಲ್ಲ, ಇಲ್ಲ ಏನಾದರೂ ಎಕ್ಸಾಮ್ ಬರ್ತಿರ್ತಾರೋ ಏನೋ ಒಂದು ರಿಸಲ್ಟ್ ಇವತ್ತು ಸ್ವಲ್ಪ ಲಾಸ್ ಕೊಡುತ್ತೆ ವಿದ್ಯಾರ್ಥಿಗಳಿಗೆ, ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಹಾಗೆ ನಿಮಗೆ ರೆಮಿಡಿ ಅಂತ ಬಂದರೆ ನೋಡಿ, ಕಗ್ಗಲಿ ವೃಕ್ಷ ನಾನು ಹೇಳಿದೆ ಆವಾಗಲೇ ನಿಮಗೆ, ವೃಶ್ಚಿಕ ರಾಶಿ ಕುಜನಿಗೆ ಸಂಬಂಧಪಟ್ಟಿರೋದು. ಆ ಕಗ್ಗಲಿ ವೃಕ್ಷವನ್ನು ನೀವು ತಂದು ನೀವು ಮುಟ್ಟಿ ಅದನ್ನು ಇದು ಮಾಡಿ, ಯಾವತ್ತಾದರೂ ಒಂದು ದಿನ ಮುಟ್ಟಿ ಕಾಣಿಸ್ದಾಗ, ಇವಾಗೆಲ್ಲ ಏನಾಗುತ್ತೆ ಅಂತಂದರೆ ನೀವು ಆ ಮರ ಗೊತ್ತಿಲ್ಲ ಈ ಮರ ಗೊತ್ತಿಲ್ಲ ಅಂತ ಹೇಳೋಂಗೆ ಇಲ್ಲ, ಎಲ್ಲರ ಕೈಲೂ ಫೋನ್ ಇರುತ್ತೆ, ಗೂಗಲಲ್ಲಿ ಹೆಸರು ಹೊಡೆದು ಸರ್ಚ್ ಮಾಡಿದ್ರೆ ಆ ಮರ ನಿಮ್ಮ ಕಣ್ಮುಂದೆ ಬರುತ್ತೆ, ಆ ಹೂವು ನಿಮ್ಮ ಕಣ್ಮುಂದೆ ಬರುತ್ತೆ.
ಹ್ಮ್
ಅದು ಒಂದು ಸತಿ ನೀವು ಕ್ಯಾಪ್ಚರ್ ಮಾಡಿಕೊಂಡ್ರೆ ಅದು ನೋಡ್ಬೋದು. ಅಥವಾ ಆ ಮರದ ಒಂದು ಸ್ಕ್ರೀನ್ಶಾಟ್ ತೊಗೊಂಡು ನಿಮ್ಮ ಒಂದು ಫೋನು ಸ್ಕ್ರೀನ್ ಮೇಲೆ ಕೂಡ ಹಾಕ್ಕೊಳ್ಬೋದು. ನಿಮ್ಮ ನಿಮ್ಮ ರಾಶಿಗೆ ಬೇಕಾಗಿರುವಂಥ ಮರಗಳು ಇದು ಪರ್ಮನೆಂಟು, ಲೈಫ್ ಟೈಮು ನಿಮಗೆ ಬೇಕಾಗಿರುವಂಥ ಮರ. ಸೊ ಇದನ್ನು ಮುಟ್ಟಿ ನೀವು ಕೇಳ್ಕೊಂಡಾಗ ಖಂಡಿತವಾಗ್ಲೂ ನಿಮ್ಮ ಕೆಲಸ ಪಾಸಿಟಿವ್ ಆಗುತ್ತೆ. ಇದೆಲ್ಲ ಸಣ್ಣ ಸಣ್ಣ ರೆಮಿಡೀಸು, ಇದನ್ನು ನೀವೇ ಮಾಡ್ಕೊಳ್ಬೋದು.
ನೋಡಿ, ಮುಂದಿನ ರಾಶಿ ಧನುರ್ರಾಶಿ. ಸೊ ಧನುರ್ರಾಶಿ ಅಂತ ಬಂದಾಗ ರಾಶಿಯಾಧಿಪತಿ ಏಳರಲ್ಲಿ ತುಂಬ ಚೆನ್ನಾಗಿದೆ. ಧನುರಾಶಿಯವರಿಗೆ ತುಂಬ ದಿನ ಚೆನ್ನಾಗಿದೆ ಇವತ್ತು, ತುಂಬ ಚೆನ್ನಾಗಿರ್ತೀರ. ಮತ್ತು ಎಲ್ಲೋ ಒಂದು ಕಡೆ ಕೋಲ್ಡ್ ಎಫೆಕ್ಟು ಜಾಸ್ತಿ ಆಗಿರುತ್ತೆ, ಶೀತ ಬಾಧೆ ಅಂತ ಹೇಳ್ತೀವಿ, ಮೈಕೈ ನೋವು, ಕೋಲ್ಡ್ ಆಗೋದು, ಇದೆಲ್ಲ ಕೂಡ ಧನುರಾಶಿಯವ್ರಿಗೆ ಕಾಡುತ್ತೆ. ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಮತ್ತು ಯಾವುದಾದ್ರೂ ಹೊಸ ಗಾಡಿ ತಗೋಬೇಕು, ಏನಾದರೂ ಕಾರ್ ತಗೋಬೇಕು, ವಾಹನ ತಗೋಬೇಕು ಅಂದರೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀರಾ ಇವತ್ತು, ಅದ್ರ ಬಗ್ಗೆ ಮಾತಾಡ್ತೀರಾ ಇವತ್ತು, ಖರೀದಿ ಬಗ್ಗೆ ಮಾತಾಡ್ತೀರಾ, ಇಲ್ಲ ಕುತ್ಕೊಂಡು ಡಿಸ್ಕಸ್ ಮಾಡ್ತೀರಾ, ಅದು ಕೂಡ ಆಗುತ್ತೆ. ಮಾತುಕತೆ ಜಾಸ್ತಿ ಇರುತ್ತೆ, ಮನೇಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಎಲ್ಲೋ ಒಂದು ಕಡೆ ಡಿಸ್ಕಷನ್ ಜಾಸ್ತಿ ಆಗಿರುತ್ತೆ ನಿಮ್ಮದು. ನಿಮಗೆ ರೆ ರೆಮಿಡಿ ಅಂತ ಬಂದಾಗ ಧನುರ್ ರಾಶಿಗೆ ಗುರು ಅಧಿಪತಿ ಆಗಿರ್ತಾರೆ. ಗುರು ಅಧಿಪತಿ ಅಂದರೆ ಅಶ್ವತ್ಥ ಮರ. ಅಶ್ವತ್ಥ ಮರ ಅಂದರೆ ಎಲ್ರಿಗೂ ಗೊತ್ತು, ಅರಳಿ ಮರ.
ಅರಳಿ ಮರ
ಸೊ ಅಶ್ವತ್ಥ ಮರ, ಅರಳಿ ಮರವನ್ನು ಮುಟ್ಟಿ ನಮಸ್ಕಾರ ಮಾಡಿ, ಅದನ್ನು ನಿಮ್ಮ ಅರಳಿ ಮರ ಎಲ್ಲ ಕಡೆ ನೋಡಿದ್ದೀರಾ, ಎಲ್ರಿಗೂ ಈಸಿಯಾಗಿ ಸಿಕ್ಕತ್ತೆ.
ಸಿಗುತ್ತೆ. ಹ್ಮ್
ಹಾಗಾಗಿ ಅದರಲ್ಲೂ ಧನುರ್ರಾಶಿಯವರು ತುಂಬ ಅತಿ ಹೆಚ್ಚು ಈ ಮರವನ್ನು ಮುಟ್ಟಿದ್ರೆ, ಎಲ್ಲೋ ಹೋಗ್ತಾ ಇರ್ತೀರಾ, ಕಾಣಿಸಿದ ತಕ್ಷಣ ಮುಟ್ಟಿ ಅದ್ರ ಎಲೆ ಕಿತ್ಕೊಂಡು ಬನ್ನಿ, ಪಾಕೆಟಲ್ಲಿ ಇಟ್ಕೊಳ್ಳಿ, ಜೋಬಲ್ಲಿ ಇಟ್ಕೊಳ್ಳಿ, ಮನೇಲಿ ಇಟ್ಕೊಳ್ಳಿ, ಪರ್ಸಲ್ಲಿ ಇಟ್ಕೊಳ್ಳಿ, ಒಣಗೋವರೆಗೂ ಅದನ್ನು ಯೂಸ್ ಮಾಡಿ, ತುಂಬ ಪಾಸಿಟಿವ್ ಇರುತ್ತೆ. ಯಾಕಂದರೆ ನಿಮ್ಮ ರಾಶಿಯಾಧಿಪತಿಯ ಆ ಒಂದು ಎಲೆ, ಅದರ ಒಂದು ಅಂಶ ನಿಮ್ಮ ಜೊತೆ ಇದ್ದಾಗ ನಿಮ್ಮ ಯೋಗ, ನಿಮ್ಮ ಪಾಸಿಟಿವು, ಯಾವುದೋ ಒಂದು ಕೆಲಸ ನಿಮಗೆ ಆಗ್ತಾ ಹೋಗುತ್ತೆ. ಅದು ಕೂಡ ನಿಮ್ಮ ಅಂದರೆ ನಿಮ್ಮ ಒಂದು ರಾಶಿಯ ಅಧಿಪತಿಗಳನ್ನ ನಿಮ್ಮ ಜೊತೆನೇ ಇಟ್ಕೊಂಡಂಗೆ. ನಾವೇನು ಸ್ಟೋನ್ ಕೊಡ್ತೀವಿ ಅದಕ್ಕಿಂತ ಈ ಮರನ ಇಟ್ಕೊಂಡಾಗ ನಿಮಗೆ ಅದ್ರ ಜೊತೆಗೆ ಮರನ ಇಟ್ಕೊಂಡಾಗ ನಿಮಗಿದು ನಿಮ್ಮ ಜೊತೆನೇ ಇದೆ ಅಂತ ಅರ್ಥ. ಸೊ ಆ ಅರಳಿ ಮರ ನೀವು ಮುಟ್ಟಿ ಮತ್ತು ನಮಸ್ಕಾರ ಮಾಡಿ ಅಥವಾ ಎಲೆನ ತಂದು ನಿಮ್ಮ ಜೊತೆ ಇಟ್ಕೊಳ್ಳಿ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ರಾಶಿಯಾಧಿಪತಿ ಮೂರರಲ್ಲಿ ಕುಟುಂಬ ಮೂರಲ್ಲಿರೋದ್ರಿಂದ ಕುಟುಂಬದಲ್ಲಿ ಒತ್ತಡ. ಕುಟುಂಬದಲ್ಲಿ ಒತ್ತಡ ಅಂತಂದರೆ ಏನೋ ಒಂಥರ ಕಸಿವಿಸಿ, ಅವರೇನೋ ಹೇಳ್ತಾರೆ, ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ, ಮಾಡಬೇಕು, ಒಪ್ಕೊಳ್ಬೇಕು, ಒಪ್ಕೊಳ್ದೇ ಇರೋ ವಿಚಾರನ ಒಪ್ಕೊಳ್ಬೇಕು, ಈ ಥರ ಆಗ್ತಾ ಇರುತ್ತೆ ನಿಮಗೆ ಮಕರ ರಾಶಿಯವ್ರಿಗೆ. ಒತ್ತಡ ಅಂದರೆ ಅದೇ ಇರುತ್ತೆ. ಮತ್ತು ಸುತ್ತಾಟ, ಸುತ್ತಾಟ ಕೂಡ ಇರುತ್ತೆ. ಮತ್ತು ಖರ್ಚು, ಮಕ್ಕಳಿಂದ ನೆಮ್ಮದಿ, ಮನೇಲಿ ಖರ್ಚು ಜಾಸ್ತಿ ಇರುತ್ತೆ, ಮಕ್ಕಳಿಂದ ಸ್ವಲ್ಪ <clears throat> ನೆಮ್ಮದಿ ಇರ್ತೀರ. ಮತ್ತು ಗಂಡ ಹೆಂಡತಿ ತುಂಬ ಚೆನ್ನಾಗಿರ್ತೀರ, ಮಕ್ಕಳಿಂದ ಸ್ವಲ್ಪ ಕಿರಿಕಿರಿ ಆಗ್ತಾ ಇರುತ್ತೆ, ಗಂಡ ಹೆಂಡತಿ ತುಂಬ ಚೆನ್ನಾಗಿರ್ತೀರ. ರೆಮಿಡಿ ಅಂತ ಬಂದಾಗ ಮಕರ ರಾಶಿಯವರಿಗೆ ಬನ್ನಿ ಮರ, ಯಾಕಂದರೆ ಮಕರ ರಾಶಿ ಅಧಿಪತಿ ಶನಿ ಅದರಲ್ಲಿ ವಾಸಿಸ್ತಿರ್ತಾರೆ. ಹಾಗಾಗಿ ಬನ್ನಿ ಮರ ಎಲ್ಲರೂ ನೋಡಿರ್ತೀರ. ಯಾಕಂದರೆ ಬನ್ನಿಯ ಒಂದು ಎಲೆನ ಸೊಪ್ಪನ್ನು ಅದೇ ನಮ್ಮ ನವರಾತ್ರಿಗಳಲ್ಲಿ ಅದನ್ನು ಕೊಡ್ತಾರೆ ದಸರಾ ಟೈಮಲ್ಲಿ.
ಹ್ಮ್
ಅದೇ ಬನ್ನಿ ಬನ್ನಿ ಮರವನ್ನು ಮುಟ್ಟಿ ನಮಸ್ಕಾರ ಮಾಡಿ ಅಥವಾ ಅದರ ಒಂದು ಎಲೆಗಳನ್ನ ತಂದು ನಿಮ್ಮ ನಿಮ್ಮ ಜೊತೆ ಇಟ್ಕೊಳ್ಳಿ, ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳಿ, ನಿಮಗೆ ತುಂಬ ಪಾಸಿಟಿವ್ ಇರುತ್ತೆ, ಯಾವಾಗಲೂ ನಿಮ್ಮ ಜೊತೆ ಅದು ನಿಮ್ಮ ಪ್ರೊಟೆಕ್ಷನ್ ಆಗಿರುತ್ತೆ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಮನಸ್ಸು ಇವತ್ತು ಚಂಚಲ, ಮನಸ್ಥಿತಿ ಚೆನ್ನಾಗಿರೋದಿಲ್ಲ. ಹಾಗೆ ಏನಪ್ಪ ಅಂತಂದರೆ ಯಾವುದೋ ಒಂದು ವಸ್ತು ಕೈಗೆ ಸಿಕ್ಕುವಂಥ ವಸ್ತು ಕೈ ತಪ್ಪು ಹೋಗ್ಬಿಡುತ್ತೆ. ನಮಗೆ ಇನ್ನೇನು ನಮಗೆ ಬೇಕು ಅಂದ್ಕೊಳ್ಳೋ ವಸ್ತು ಯಾವಾಗ ಕೈ ಜಾರೋಗ್ಬೋದು, ಅಥವಾ ಏನೋ ಒಂದು ಯಾವುದೋ ಒಂದು ಒಪ್ ನೀ ಹೇಳಬೇಕು ಹೇಳಬಾರ್ದು ಅನ್ನೋ ಗೊಂದಲದಲ್ಲಿ ತುಂಬ ಸಿಕ್ಕಾಕೊಂಡಿರ್ತೀರ ಕುಂ ಕುಂಭರಾಶಿಯವರು. ಹಾಗೆ ಆರೋಗ್ಯ ಕೂಡ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಆರೋಗ್ಯ ಕೆಡ್ಬೋದು. ನಿಮ್ಮ ಮನೆಯಲ್ಲಿರೋರಿಗೆ ಯಾರಿಗಾದ್ರೂ ಇವಾಗ ನಿಮ್ಮ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಇವ್ರಿಗೆ ಆರೋಗ್ಯದ ಸಮಸ್ಯೆ ಕಾಡ್ತಿರುತ್ತೆ. ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕು. ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಇವತ್ತು ತುಂಬ ನಿಮಗೆ ಪಾಸಿಟಿವ್ ಆಗುತ್ತೆ. ನಿಮಗೆ ರೆಮಿಡಿ ಏನಪ್ಪ ಅಂದರೆ, ನಿಮಗೂ ಕೂಡ ಕುಂಭರಾಶಿಯವ್ರಿಗೂ ಕೂಡ ಶನಿನೇ ಅಧಿಪತಿ ಆಗಿರೋದ್ರಿಂದ ಬನ್ನಿ ಮರವನ್ನು ತುಂಬ ಅತಿ ಹೆಚ್ಚು ಆರಾಧಿಸಿ ಅದನ್ನು ಮುಟ್ಟಿ ಅದರ ಒಂದು ಎಲೆಗಳನ್ನ ತಂದು ನಿಮ್ಮ ನಿಮ್ಮ ಕ್ಯಾಶ್ ಬಾಕ್ಸಲ್ಲಾದರೂ ಇಟ್ಕೊಳ್ಳಿ, ನಿಮ್ಮ ಪರ್ಸಲ್ಲಾದರೂ ಕ್ಯಾರಿ ಮಾಡಿ, ನಿಮ್ಮ ಜೋಬಲ್ಲಾದರೂ ಕ್ಯಾರಿ ಮಾಡಿ. ಎಷ್ಟು ದಿನ ಇರುತ್ತೋ ಅಷ್ಟು ದಿನ ನೀವು ಅದನ್ನು ಇಟ್ಕೊಳ್ಳಿ. ಒಂದು ಪ್ಯಾಕೆಟಲ್ಲಿ ಒಂದು ಪೇಪರಲ್ಲಿ ಸುತ್ತಬಿಟ್ಟು ಇಟ್ಕೊಳ್ಳಿ, ತುಂಬ ಪಾಸಿಟಿವ್ ಇರುತ್ತೆ. ಕುಂಭರಾಶಿಯವರು ಕೂಡ ಬನ್ನಿ ಮರನೇ ಅವರ ರಾಶಿಯ ಒಂದು ಮರ ಆಗಿರುತ್ತೆ. ಯಾವಾಗಲಾದರೂ ನೋಡಿದಾಗ ಟಚ್ ಮಾಡಿ ಮುಟ್ಟಿ. ಕೊನೆಯದಾಗಿ ಮೀನರಾಶಿ.
ಮೀನರಾಶಿ.
ಮೀನರಾಶಿ ರಾಶಿಯಾಧಿಪತಿ ಈ ದಿನ ಮೀನರಾಶಿಯವರಿಗೆ ಸ್ವಲ್ಪ ಚೆನ್ನಾಗಿಲ್ಲ. ಹಾಗಾಗಿ ಮೀನರಾಶಿಯವರು ಸ್ವಲ್ಪ ಎಲ್ಲೋ ಒಂದು ಕಡೆ ಗೊಂದಲದಲ್ಲಿರ್ತೀರ. ಹೇಗೆ ಹೇಗಿರೋದು, ಇವತ್ತಿನ ಡೇ ಹೇಗೆ ಕಳೆಯೋದು ಅಂತಲೇ ನಿಮಗೆ ಸ್ವಲ್ಪ ಇದಾಗ್ಬಿಟ್ಟಿರುತ್ತೆ, ಹೆಂಗಪ್ಪ ಇವತ್ತಿನ ದಿನ ಕಳೆಯೋದು ಅಂತ. ಮತ್ತು ಇವತ್ತು ದಿನ ಏನು ಚ ಚೆನ್ನಾಗಿರೋದಿಲ್ಲ, ಮಕ್ಕಳ ಜೊತೆನೂ ಕಿರಿಕಿರಿ. ನಿಮಗೆ ನಿಮ್ಮ ಮನಸ್ಥಿತಿ ಚೆನ್ನಾಗಿಲ್ಲ ಅಂತಂದರೆ ಇರೋರ ಜೊತೆ ಎಲ್ಲ ಕಿರಿಕಿರಿ ಮಾಡ್ಕೊಂಬಿಡೋದು, ಯಾರಾದರೂ ಮಾತಾಡ್ಸಿದ ತಕ್ಷಣ ಅವ್ರ ಮೇಲೆ ರಿಯಾಕ್ಟ್ ಆಗಿಬಿಡೋದು, ಫ್ರಸ್ಟ್ರೇಷನ್ ತೋರಿಸ್ಬಿಡೋದು, ಈ ಥರ ಆಗ್ತಾ ಇರುತ್ತೆ. ಸ್ವಲ್ಪ ನೋಡ್ಕೊಳ್ಳಿ. ಇದರಿಂದ ಆರೋಗ್ಯದಲ್ಲೂ ಸ್ವಲ್ಪ ಏರುಪೇರಾಗ್ಬೋದು. ಆರೋಗ್ಯದ ವಿಚಾರದಲ್ಲಿ ಇವತ್ತೊಂಚೂರು ಇವತ್ತೊಂಚೂರು ಲೆಮನ್ ಜ್ಯೂಸ್ ಮಾಡ್ಕೊಂಡು ಕುಡಿ, ಯಾಕಂದರೆ ಅಸ್ವಸ್ಥ ಆಗಿರುತ್ತೆ ನಿಮ್ಮ ಆರೋಗ್ಯ. ಲೆಮನ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಅಥವಾ ಏನಾದರೂ ಲೈಟಾಗಿ ಉಪಹಾರ ತಿನ್ನೋದು, ಇದನ್ನೆಲ್ಲ ಮಾಡ್ಕೊಳ್ಳಿ. ತುಂಬ ಕೋಪಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಕುಟುಂಬದಲ್ಲಿ ಕುಟುಂಬ ಚೆನ್ನಾಗಿರುತ್ತೆ. ಸೊ ಅವ್ರ ಜೊತೆ ಒಂಚೂರು ಅಡ್ಜಸ್ಟ್ಮೆಂಟ್ ಆದರೆ ಇವತ್ತು ನೀವು ತುಂಬ ಚೆನ್ನಾಗಿರ್ತೀರ ಅಂತ ಹೇಳ್ತೀನಿ. ನೋಡಿ, ಮೀನರಾಶಿಯವ್ರಿಗೆ ರೆಮಿಡಿ ಅಂತ ಅಂದರೆ ಮೀನರಾಶಿ ಅಧಿಪತಿ ಗುರು ಆಗಿರೋದ್ರಿಂದ ಇವತ್ತು ಅರಳಿ ಮರ ಅರಳಿ ಮರ ಕೂಡ ನಿಮ್ಮ ಒಂದು ರಾಶಿಯ ಮರ ಆಗಿರುತ್ತೆ. ಮೀನರಾಶಿಯವರು ಕೂಡ ಯಾವತ್ತಾದರೂ ಅರಳಿ ಮರ ಸಿಕ್ಕಿದ್ರೆ ಅರಳಿ ಮರವನ್ನು ಮುಟ್ಟಿ, ಅದು ನಿಮ್ಮ ರಾಶಿಯಾಧಿಪತಿ ಗುರುವಿನ ಒಂದು ಮರ ಆಗಿರುತ್ತೆ. ಹಾಗಾಗಿ ಅರಳಿ ಮರ ನಿಮ್ಗೆ ನಿಮ್ಮ ಒಂದು ಎಲೆ, ಆ ಒಂದು ಕಾಂಡ, ಬೇರು, ಒಂದು ಕಡ್ಡಿ ಏನಾದರೂ ಇಟ್ಕೊಳ್ಳಿ, ನಿಮಗೆ ಪಾಸಿಟಿವ್ ಆಗುತ್ತೆ. ಇವತ್ತು ಅದಾಗಲಿಲ್ವಾ, ಒಂಚೂರು ಕಡಲೆಕಾಳು ಕಡಲೆಬೇಳೆನೋ ಒಂದು ಹಿಡಿ ಕೈಯಲ್ಲಿ ಇಟ್ಕೊಂಡು ಮನೇಲಿ ಅದೇ ಡಬ್ಬಕ್ಕೆ ಹಾಕಿ, ಅದು ಕೂಡ ನಿಮಗೆ ಪಾಸಿಟಿವ್ ಆಗುತ್ತೆ ಅಂತ ಹೇಳ್ತೀನಿ. ನೋಡಿ, ಹನ್ನೆರಡು ರಾಶಿಗಳ ಅವರವರ ಮರಗಳನ್ನ ಹೇಳಿದ್ದೀನಿ, ಅವರವರ ವೃಕ್ಷಗಳನ್ನ ಹೇಳಿದ್ದೀನಿ, ಆ ರಾಶಿಯ ಅಧಿಪತಿಯ ವೃಕ್ಷಗಳನ್ನ ಅವರು ಪರ್ಟಿಕ್ಯುಲರಾಗಿ ಯಾವತ್ತು ಸಿಕ್ಕುತ್ತೋ ಅವತ್ತು ಆ ಮರನ ಮುಟ್ಟಿದಾಗ ಲೈಫ್ ಟೈಮ್ ಇದು ಅವ್ರಿಗೆ ತುಂಬ ಪಾಸಿಟಿವ್ ಆಗುತ್ತೆ.
ಹೌದು. ಹ್ಮ್
ಆ ಬೇರೆ ಮರನೂ ಮುಟ್ಬೋದು, ಬಟ್ ಅವ್ರದ್ದೇ ಮರ ಇದ್ದಾಗ ಅದ್ರದ್ದು ಒಂದು ಎಲೆ ಕೊಂಬೆ ಅದನ್ನು ತಂದು ಅವ್ರ ಮನೇಲಿ ಇಟ್ಕೊಂಡಾಗ ತುಂಬ ಪಾಸಿಟಿವ್ ಇರುತ್ತೆ, ತುಂಬ ಯೋಗ ಕೂಡ ಬರುತ್ತೆ ಅಂತ ಹೇಳ್ತೀನಿ.
ತುಂಬಾ ಸುಲಭದಿದೆ, ಎಲ್ಲ ಮರಗಳು ಆಲ್ಮೋಸ್ಟ್ ಸಿಗೋದು. ನನ್ನ ಪ್ರಕಾರ ಕಗ್ಲಿ ಮರ ಅನ್ನೋದೊಂದು.
ಸಿಕ್ಕತ್ತೆ. ಅಕಸ್ಮಾತ್ ಸಿಕ್ಕಿಲ್ಲ, ಗೊತ್ತಾಗಿಲ್ಲ ಅಂತಂದರೆ ಇವಾಗ ಹೇಳಿದ್ನಲ್ಲ, ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಖಂಡಿತವಾಗ್ಲೂ ಸಿಕ್ಕುತ್ತೆ. ಖಂಡಿತವಾಗ್ಲೂ ಆ ಮರನ ಅವರು ನೋಡ್ಬೋದು. ಆ ಮರನ ಮುಟ್ಟಿ ಟಚ್ ಮಾಡಿ ಅದನ್ನು, ಅದು ವೈಬ್ರೇಷನ್ ಬೇರೆ ಇರುತ್ತೆ. ಇವಾಗ ನಮ್ಮ ರಾಶಿಗೆ ಅಧಿಪತಿಯಾಗಿರುವಂಥ ಒಂದು ಮರನ ಬನ್ನಿ ಮರ ಅಂತ ಇಟ್ಕೊಳ್ಳಿ ಕುಂಭರಾಶಿಗೆ.
ಹ್ಮ್.
ಅವ್ರು ಹೋಗಿ ಬನ್ನಿ ಮರ ಯಾವತ್ತಾದರೂ ಸಿಕ್ಕಿದಾಗ ಅವ್ರು ಏನು ಕೋರಿಕೆ ಇರುತ್ತೆ ಅದನ್ನು ಬೇಡ್ಕೊಂಡು ಬಿಡಬೇಕು. ಸಿಕ್ಕಿದ ತಕ್ಷಣ ಅದನ್ನು ಮುಟ್ಟಿ, ಇವಾಗ ದೇವಸ್ಥಾನಕ್ಕೆ ಅಂತ ಹೋಗ್ತೀವಿ, ದೇವ್ರ ಮುಂದೆ ನಾವೇನೆಲ್ಲ ಬೇಡ್ಕೊಳ್ತೀವಿ, ನಮ್ಮ ಕೋರಿಕೆನ ದೇವ್ರ ಮುಂದೆ ಇಡ್ತೀವಿ, ಹಾಗೇನೆ ಆ ಮರ ಕೂಡ ನಮ್ಮ ರಾಶಿಯ ಒಂದು ಮರ ಆಗಿರುತ್ತೆ. ಆ ವೃಕ್ಷವನ್ನು ಮುಟ್ಟಿ ನಿಮ್ಗೆ ಏನು ಬೇಕು ಅದನ್ನು ಕೇಳ್ಕೊಳ್ಳಿ, ನಿಮ್ಮ ಕೆಲಸ ಏನಿರುತ್ತೆ ಆ ಆ ಕ್ಷಣಕ್ಕೆ ನಿಮ್ಗೆ ಏನು ಬೇಕು ಅದನ್ನು ಕೇಳ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಆ ಮರಗಳನ್ನ ಮುಟ್ಟಿ ಕೇಳ್ಕೊಂಡಾಗ.
ಅಂದ್ರೆ ಅನ್ಕೊಂತಾರೆ ಜಸ್ಟ್ ಮರ ಮುಟ್ಟಿದ್ರೆ ನಾವ್ ಅನ್ಕೊಂಡಿದ್ದೆಲ್ಲ ಆಗತ್ತಾ ಅಂತ.
ಯಾಕಂದರೆ ಇವಾಗ ಒಂದು ಇವಾಗ ಒಂದು ಒಂದು ಮಾಸ ಅಂತ ಬರುತ್ತೆ, ಧನುರ್ಮಾಸ ಬರುತ್ತೆ.
ಹಾ.
ಹೀಗೆ ಒಂದು ಒಂದು ಮಾಸ ಬಂದಾಗ ಧನುರ್ಮಾಸದಲ್ಲಿ ಎಲ್ಲರೂ ಏನು ಮಾಡ್ತಾರೆ, ಆ ಒಂದು ಮ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಅಶ್ವತ್ಥ ಕಟ್ಟೆ ಮರಗಳನ್ನ ಸುತ್ತೋ ಒಂದು ಅಭ್ಯಾಸ ಇರುತ್ತೆ.
ಹೌದು.
ಎಲ್ಲರೂ ಕೂಡ ಹೋಗಿ ಆ ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಈ ಕೆಲಸವನ್ನು ಮಾಡ್ತಾರೆ. ಏನಕ್ಕೆ ಮರವನ್ನು ಮುಟ್ಟಬೇಕು? ಅದರಲ್ಲೂ ಅರಳಿ ಮರ, ಬೇವಿನ ಮರ ಇರುತ್ತೆ, ನಾಗರಕಲ್ಲು ಅಶ್ವತ್ಥ ಕಟ್ಟೆಯಲ್ಲಿರುತ್ತೆ, ಅಲ್ಲಿ ಹೋಗಿ ಸುತ್ತುತ್ತಾರೆ, ಕೇಳ್ಕೊಳ್ತಾರೆ.
ಹ್ಮ್.
ದಿನ ಹತ್ತು ದಿನ, ಹದಿನೈದು ದಿನ, ಒಂದು ತಿಂಗಳು, ಈ ರೀತಿ ಅವ್ರಿಗೆ ಎಷ್ಟು ದಿನ ಆಗುತ್ತೋ ಒಂಬತ್ತು ದಿನ ಸುತ್ತುತ್ತಾರೆ. ಏನಕ್ಕೋಸ್ಕರ ಸುತ್ತುತ್ತಾರೆ? ಆ ಮರದಲ್ಲಿ ಪಾಸಿಟಿವ್ ಇರೋದಕ್ಕೆ, ಆ ಮರದಿಂದ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಇದಕ್ಕೆ ಸುತ್ತುತ್ತಾರೆ. ಅದೇ ರೀತಿ ಇವಾಗ ಅರಳಿ ಮರ ಬಂದು ನಾನು ಮೀನರಾಶಿಯವ್ರಿಗೆ ಅಂತ ಹೇಳಿದೆ, ಧನುರಾಶಿಯವ್ರಿಗೆ ಅಂತ ಹೇಳಿದೆ.
ಹ್ಮ್.
ಒಂದೊಂದು ನಮ್ಮ ರಾಶ್ಯಾಧಿಪತಿ ಗುರು ಇರ್ಬೋದು, ಶುಕ್ರ ಆಗಿರ್ಬೋದು, ಶನಿ ಇರ್ಬೋದು, ಒಂದೊಂದು ದೇವ್ರಿಗೂ ಒಂದೊಂದು ರಾಶಿಗೆ ಒಂದೊಂದು ರಾಶಿಯಾಧಿಪತಿ ಅಂತ ಇರ್ತಾರೆ, ಗ್ರಹಗಳಿರ್ತಾರೆ. ಆ ಗ್ರಹಗಳಿಗೆ ಸಂಬಂಧಪಟ್ಟ ಮರಗಳೇ, ವೃಕ್ಷಗಳೇ ಆ ವೃಕ್ಷಗಳು. ಆ ವೃಕ್ಷಗಳನ್ನ ತುಂಬ ದೇವಸ್ಥಾನಗಳಲ್ಲಿ, ದೇವಸ್ಥಾನ ಇರೋ ಹತ್ರ ಈ ಥರ ಮರಗಳನ್ನ ಹಾಕಿರ್ತಾರೆ. ಆ ಮರನ ಮುಟ್ಟಿ ನಮಸ್ಕಾರ ಮಾಡಿದಾಗ ಅದರ ಒಂದು ಅಂಶ ನಮಗೆ ನಮ್ಮ ನಮ್ಮ ರಾಶಿಯಾಧಿಪತಿ ನಮ್ಮ ಗುರು ಗ್ರಹನೇ ಮುಟ್ಟದಂಗಾಗುತ್ತೆ. ಅರಳಿ ಮರನ ಮುಟ್ಟಿದಾಗ ನಾವು ಧನುರಾಶಿ ಆಗಿರ್ಬೋದು, ಮೀನರಾಶಿ ಆಗಿರ್ಬೋದು, ಗುರುಗ್ರಹನ ಮುಟ್ಟದಷ್ಟು ಪಾಸಿಟಿವ್ ಇರುತ್ತೆ. ಮತ್ತು ಅದನ್ನು ಕೇಳ್ಕೊಂಡಾಗ ಬರುತ್ತೆ. ಅದಕ್ಕೆ ನಿಮ್ಮನ್ನು ಹೋಗಿ ಬೆಳಗ್ಗೆ ಎದ್ದೋಗಿ ಅರಳಿ ಮರ ಸುತ್ತಿ ಅಂತಾರೆ. ಅಂದರೆ ನಿಮ್ಮ ಕೋರಿಕೆ ಈಡೇರಲಿ, ನೀವೇನಾದರೂ ಬೇಡ್ಕೊಂಡ್ರೆ ಅದು ನಿಮಗೆ ಅದು ನಿಮ್ಮ ಕೈಗೆ ಸಿಕ್ಕಲಿ ಅನ್ನೋ ಒಂದು ಆಂಬಿಷನಿಂದ ಹೇಳ್ತಾರೆ. ಅದೇ ರೀತಿ ಎಲ್ಲ ಮರಗಳು ಅಷ್ಟೇ. ಇವಾಗ ಎಕ್ಕದ ಗಿಡ, ಬಿಳಿ ಎಕ್ಕದ ಗಿಡಕ್ಕೆ ಎಲ್ಲರೂ ಪೂಜೆ ಮಾಡ್ತಾರೆ ಗೊತ್ತಾ?
ಹ್ಮ್.
ಅದ್ರ ಹೂವನ್ನು ತಂದು ದೇವ್ರಿಗೆ ಅರ್ಪಿಸ್ತಾರೆ. ಏನಕ್ಕೆ ಅಂತಂದರೆ ಅದರಲ್ಲಿ ಏನೋ ಪಾಸಿಟಿವ್ ಇದೆ. ಏನು ಪಾಸಿಟಿವ್ ಇದೆ? ಅದು ಸೂರ್ಯನಿಗೆ ಸಂಬಂಧಪಟ್ಟಂತಹ ಒಂದು ಇದಾಗಿರುತ್ತೆ. ಸಿಂಹ ರಾಶಿಯವರು ಅದನ್ನು ಅತಿ ಹೆಚ್ಚು ಮುಟ್ಟಿ ಅದನ್ನು ಪಾಸಿಟಿವ್ ಮಾಡ್ಕೊಂಡಾಗ ಅವ್ರದ್ದೇ ಗ್ರಹ ಆಗಿರೋದ್ರಿಂದ, ಅವ್ರದ್ದೇ ರಾಶಿ ಪ ರಾಶಿಯಾಧಿಪತಿಯ ಇದ ದೇವರಾಗಿರೋದ್ರಿಂದ, ಅಧಿಪತಿ ಅಂದರೆ ದೇವರೇ ಆಗಿರೋದ್ರಿಂದ ನಾವು ಆ ಮ ಆ ಮರವನ್ನು ಮುಟ್ಟಿ ನಾವು ಪೂಜೆ ಮಾಡಿದಾಗ ನಮ್ಗೆ ಪಾಸಿಟಿವ್ ಆಗುತ್ತೆ.
ಹ್ಮ್.
ನಮ್ಮ ಕಣ್ಣು ಕಾಣಿಸೋದು ಸೂರ್ಯ ಚಂದ್ರ ಇಬ್ಬರೇನೆ, ಇನ್ನು ಮಿಕ್ಕಿದ ಗ್ರಹಗಳು ನಮ್ಗೆ ಯಾರೂ ಕಾಣಿಸಲ್ಲ. ಅವ್ರನ್ನ ಈ ರೀತಿ ನಾವು ನೋಡ್ಕೊಳ್ಬೋದು, ಅಥವಾ ಧಾನ್ಯಗಳಲ್ಲಿ ನೋಡ್ಕೊಳ್ಬೋದು. ಅದನ್ನು ಮುಟ್ಟಿದಾಗ ಕೂಡ ಪಾಸಿಟಿವ್ ಆಗುತ್ತೆ.
ಹಾಗಾಗಿ ಇಲ್ಲ ಅವ್ರಿಗೆ ಅದಕ್ಕೆ ಸಂಬಂಧಪಟ್ಟಿರೋದನ್ನ ನಾವು ತಿನ್ಬೋದು ನಮಗೆ, ಅಥವಾ ನಮಗೆ ಏನಾದರೂ ಆ ಗ್ರಹಗಳು ನಮ್ಮ ಕುಂಡ್ಲಿಯಲ್ಲಿ ಚೆನ್ನಾಗಿಲ್ಲ ಅಂದಾಗ ಅದನ್ನೇ ದೋಷ ಅಂತ ಹೇಳ್ತಾರೆ.
ಹ್ಮ್
ಅದನ್ನು ನಾನು ನಾವು ನಿವಾರಿಸ್ಕೊಳ್ಳೋದಕ್ಕೆ ಅವ್ರಿಗೆ ಸಂಬಂಧಪಟ್ಟಿರೋಂಥ ವಸ್ತುವನ್ನು ನಾವು ದಾನವಾಗಿ ಕೊಡಬೇಕಾಗತ್ತೆ. ಇವಾಗ ಹೆಸರು ಕಾಳು ದಾನ ಮಾಡಿ ಅಂತಂದರೆ ಅಲ್ಲೇನೋ ಅವ್ರು ಆ ಗ್ರಹ ಅವ್ರಿಗೆ ಬುಧ ಚೆನ್ನಾಗಿರಲ್ಲ, ಅದಕ್ಕೆ ದಾನ ಮಾಡಿ ಅಂತ ಹೇಳ್ತಾರೆ, ಪಕ್ಷಿಗಳಿಗೆ ಹಾಕಿ ಅಂತಾರೆ. ಆವಾಗ ಅಲ್ಲಿಗೆ ಆ ದೋಷ ಹೋಯ್ತು ಅಂತ ಅರ್ಥ.
ಓಕೆ, ಸದ್ಯಕ್ಕೊಬ್ರು ಕಾಲರ್ ಇದ್ದಾರೆ, ಮಾತಾಡೋಣ ಮೇಡಮ್.
ಓಕೆ.
ಹಲೋ ಹಲೋ, ಕೇಳಿಸ್ತಾ ಇದೆಯಾ?
ಹಲೋ
ಹಲ್ ಹಲೋ
ಹಲೋ ಮೇಡಮ್, ಕೇಳಿಸ್ತಿದೆಯಾ?
ಮೇಡಮ್, ಕೇಳಿಸ್ತಾ ಇದೆ. ಟಿವಿ ನೋಡಿ ಮಾತಾಡಬೇಡಿ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಇಲ್ಲ ಮೇಡಮ್, ಇಲ್ಲ.
ಓಕೆ
ಹಾಂ ಮೇಡಮ್, ಚಿತ್ರದುರ್ಗದಿಂದ ಆಶಾರಾಣಿ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಹಾಂ ಮೇಡಮ್, ನಮ್ಮ ಬಗ್ಗೆನೇ ಕೇಳಬೇಕಾಗಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ.
ನಮ್ಮ ಇಪ್ಪತ್ತೆರಡು ಮೂರು ನೈನ್ಟೀನ್ ಏಯ್ಟಿ ಏಯ್ಟ್.
ಇಪ್ಪತ್ತೆರಡು ಮೂರು nineteen eighty eight.
ಹಾಂ, ಏಯ್ಟಿ ಏಯ್ಟ್.
Okay
ಹುಟ್ಟಿದ ಸಮಯ?
ಮೇಡಮ್, ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆ ಹತ್ತು ನಿಮಿಷ.
ಹತ್ತು ಗಂಟೆ ಹತ್ತು ನಿಮಿಷ. ಓಕೆ ಮೇಡಮ್, ಏನು ಏನು ಪ್ರಶ್ನೆ ಇದೆ ಕೇಳಿ.
ಮೇಡಮ್ ನಮಸ್ತೆ.
ಹಾಂ ಮೇಡಮ್, ಏನು? ಹಾಂ ಹಾಂ ಮೇಡಮ್.
ಹಲೋ ಮೇಡಮ್ ನಮಸ್ತೆ.
ಹಾಂ ಮೇಡಮ್.
ನಿಮ್ಮ ನಿಮ್ಮದು ವೃಷಭ ವೃಷಭ ರಾಶಿ, ಕೃತಿಕಾ ನಕ್ಷತ್ರ ಬರುತ್ತೆ, ವೃಷಭ ಲಗ್ನನೇ ಬರುತ್ತೆ.
ಹಾಂ ಮೇಡಮ್, ನಮಸ್ತೆ. ಹಾಂ ಮೇಡಮ್. ಹಾಂ ಮೇಡಮ್. ಹೌದು.
ನೋಡಿ, ನಿಮಗೆ ಗುರು ಶುಕ್ರ ಇಬ್ಬರು ಒಟ್ಟಿಗೆ ಇದ್ದಾರೆ, ಇಬ್ಬರು ಒಟ್ಟಿಗೆ ಕೆಟ್ಟಿದ್ದಾರೆ, ಹನ್ನೆರಡನೇ ಮನೇಲಿದ್ದಾರೆ. ಸೊ ನೀವು ಏನು ಕೆಲಸ ಮಾಡ್ತೀರಾ?
ಮೇಡಮ್, ಒಂದು ಟೀಚರಾಗಿ ಕೆಲಸ ಮಾಡ್ತಾ ಇದ್ದೇನೆ ಮೇಡಮ್, ಪ್ರೈವೇಟ್ ಸ್ಕೂಲಲ್ಲಿ.
ಗೌರ್ಮೆಂಟ್ ಗೌರ್ಮೆಂಟ್ ಟೀಚರಾ ಮೇಡಮ್ ನೀವು?
ಅಲ್ಲ ಮೇಡಮ್, ಪ್ರೈವೇಟ್ ಪ್ರೈವೇಟ್ ಸ್ಕೂಲಲ್ಲಿ.
ಓಕೆ ಓಕೆ, ಹೇಳಿ ಏನು ಸಮಸ್ಯೆ ಮೇಡಮ್ ನಿಮಗೆ?
ಅದೇ ಮೇಡಮ್, ಮನೆ ಕಟ್ಟಿಸ್ಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಯಾವ ಕೆಲಸಗಳ್ನು ಕೂಡ ಮಾಡೋದಕ್ಕೆ ಏನೂ ಆಗ್ತಾ ಇಲ್ಲ ಮೇಡಮ್.
ನೋಡಿ, ನಿಮ್ಗೆ ಇವಾಗ ರಾಹು ದಶೆ ನಡೀತಿದೆ ಮೇಡಮ್, ರಾಹು ದಶೆ ನಡೀತಿದೆ.
ಹಾಗಾಗಿ
ರಾಹು ದಶೆ ಕುಜಭುಕ್ತಿಯಲ್ಲಿದ್ದೀರಿ, ಲಾಸ್ಟ್ ಪೀರಿಯಡು ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರಕ್ಕೆ ರಾಹು ದಶೆ ಮುಗ್ದೋಗುತ್ತೆ ನಿಮಗೆ. ಅದಾದಮೇಲೆ ಗುರುದಶೆ ಸ್ಟಾರ್ಟ್ ಆಗುತ್ತೆ. ಗುರುದಶೆ ಸ್ಟಾರ್ಟ್ ಆದರೆ ಅದು ಏನು ನಿಮ್ಗೆ ಅಂಥ ಟೈಮು ಚೆನ್ನಾಗಿರೋದಿಲ್ಲ. ಯಾಕಂದರೆ ಗುರು ಹನ್ನೆರಡನೇ ಮನೇಲಿ ಶುಕ್ರನ ಜೊತೆ ಇರೋದಕ್ಕೆ ನಿಮಗೆ ಟೈಮ್ ಕೆಟ್ಟಿರುತ್ತೆ. ಹಂಗೆ ಹಿಂಗೆ ನೋಡಿದ್ರೆ ಇವಾಗ ಇವಾಗ ರಾಹು ದಶೆ ಪರವಾಗಿಲ್ಲ ಅಂತ ಹೇಳ್ಬೋದು. ಅದು ನಿಮಗೆ ತುಂಬ ಕಮ್ಮಿ ಇದೆ, ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ನೀವು ಮನೆ ಕಟ್ಟಬೇಕು ಅಂತಂದರೆ ನೀವು ಒಂದು ಏನಪ್ಪ ಮಾಡಬೇಕು ಅಂದರೆ, ನೀವು ರಾಹು ರಾಹು ಕಾಲದಲ್ಲಿ ಸ್ವಲ್ಪ ಪ್ರೇಯರ್ ಮಾಡಿ. ಯಾಕಂದರೆ ರಾಹು ದಶೆ ನಡೀತಾ ಇದೆ, ರಾಹು ಕಾಲದಲ್ಲಿ ಪ್ರೇಯರ್ ಮಾಡಿ. ನಮ್ಮ ನಂಬರ್ಗೆ ಕರೆ ಮಾಡಿ, ರಾಹುವಿನ ಒಂದು ಸ್ಟೋನ್ ಕೊಡ್ತೀವಿ. ಯಾಕಂದರೆ ನಿಮ್ಮ ರಾಶಿಯಲ್ಲಿ ನಿಮ್ಮ ಕುಂಡ್ಲಿಯಲ್ಲಿ ರಾಹು ತುಂಬ ಒಳ್ಳೆ ಜಾಗದಲ್ಲಿದ್ದಾನೆ. ಹಾಗಾಗಿ ರಾಹುನ ತುಂಬ ಆರಾಧಿಸ್ಬೇಕು. ನೀವು ತುಂಬ ಟೈಮ್ ಇತ್ತು, ಈ ಟೈಮೆಲ್ಲ ನೀವು ವೇಸ್ಟ್ ಮಾಡ್ಕೊಂಡು ಬಿಟ್ಟಿದ್ದೀರಾ ಅನಿಸುತ್ತೆ. ಈ ಟೈಮು ನೀವು ಯುಟಿಲೈಸ್ ಮಾಡ್ಕೊಂಡಿದ್ರೆ ಚೆನ್ನಾಗಿದೆ. ಆದರೆ ಈ ಎರಡು ಸಾವಿರದ ಇಪ್ಪತ್ತಾರವರೆಗೂ ತುಂಬ ಟೈಮ್ ಕಮ್ಮಿ ಇದೆ. ಅಷ್ಟರಲ್ಲಿ ನೀವು ರಾಹುನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಆಕ್ಟಿವೇಟ್ ಮಾಡ್ಕೊಳ್ಳಿ ಅಂದರೆ ತುಂಬ ಆರಾಧಿಸೋದು, ರಾಹು ಕಾಲನ ತುಂಬ ನೀವು ಪ್ರೇಯರ್ ಮಾಡೋದು, ರಾಹು ಕಾಲದಲ್ಲಿ ಕುತ್ಕೊಂಡು ಪ್ರೇಯರ್ ಮಾಡೋದು, ಅಥವಾ ನಮ್ಮ ಒಂದು ಸಂಸ್ಥೆಗೆ ಕರೆ ಮಾಡಿ ರಾಹುವಿನ ಒಂದು ಇದು ಗೋಮೇಧಕನ ಒಂದು ಸ್ಟೋನಲ್ಲಿ ಕೊಡ್ತಾ ಇದ್ದೀವಿ. ಆ ಒಂದು ಸ್ಟೋನನ್ನು ನಿಮ್ಮ ಮನೇಲಿ ಇಟ್ಕೊಂಡು ಪೂಜೆ ಮಾಡಿ, ಖಂಡಿತವಾಗ್ಲೂ ನಿಮಗೆ ಪಾಸಿಟಿವ್ ಆಗುತ್ತೆ. ಯಾಕಂದರೆ ನಿಮಗೆ ನೆಕ್ಸ್ಟ್ ಬರುವಂಥ ದಶೆ ಅಂತ ಏನೂ ಚೆನ್ನಾಗಿಲ್ಲ. ಆ ದಶೆಯಲ್ಲಿ ನೀವು ಏನು ಬೇಕಾದರೂ ಆಗ್ಬೋದು. ಯಾಕಂದರೆ ನೀವು ಯಾರನ್ನಾದ್ರೂ ಕಳ್ಕೊಳ್ಳೋ ಚಾನ್ಸಸ್ ಕೂಡ ಇರುತ್ತೆ, ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಖಂಡಿತವಾಗ್ಲೂ ನೀವು ನಮ್ಮ ನಂಬರ್ಗೆ ಕರೆ ಮಾಡಿ ಅಮ್ಮ, ನಿಮಗೆ ಪರಿಹಾರ ಅಂತ ಹೇಳ್ತೀವಿ, ಅದನ್ನು ನೀವು ಮಾಡಿಕೊಂಡ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಟೈಮ್ ತುಂಬ ಕಮ್ಮಿ ಇದೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ, ನಮಸ್ತೆ ಮೇಡಮ್.
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಸ್ವಾಮಿ ಅಂತ ಹೇಳಿ ಗುಂಡ್ಲುಪೇಟೆಯಿಂದ ಮಾತಾಡ್ತಿದ್ರು ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗಳ ಬಗ್ಗೆ ಕೇಳಬೇಕಾಯ್ತು.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಮೂವತ್ತು ಎಂಟು ಎರಡು ಸಾವಿರದ ಒಂದು,
ಓಕೆ, ಹುಟ್ಟಿದ ಸಮಯ?
ಬೆಳಗಿನ ಜಾವ ಮೂರು ನಲವತ್ತೈದು, ಗುರುವಾರ.
ಮೂರುನಾ? ಹಾಂ ಸರಿ, ಏನು ಪ್ರಶ್ನೆ ಇದೆ ಕೇಳಿ ಸರ್.
ಅವ್ರದ್ದು ಮದುವೆ ಬಗ್ಗೆ ಕೇಳಬೇಕು.
ಮೇ ಸರ್ ಅವ್ರದ್ದು ಧನುರ್ರಾಶಿ ಉತ್ತರಾಷಾಢ ನಕ್ಷತ್ರ ಬರುತ್ತೆ. ಹೌದಾ?
ಸರಿ ಸರ್, ಸರಿ ಮೇಡಮ್, ನಮಸ್ತೆ ಮೇಡಮ್.
ಹೌದಾ?
ಹೌದು ಮೇಡಮ್.
ನಮಸ್ತೆ. ಹಾಂ ನೋಡಿ, ಅವ್ರಿಗೆ ಇವಾಗ ಟೈಮ್ ಅಂತ ಬಂದಾಗ ಯಾವ ಏನು ನಡೀತಿದೆ ನೋಡ್ತೀನಿ ರೀ. ಟೂ ತೌಸಂಡ್ ಟ್ವೆಂಟಿ ತ್ರೀ, ಹಾಂ ಹ್ಞೂ ಟ್ವೆಂಟಿ ತ್ರೀ ಮುಗೀತು. ರಾಹು ದಶನೇ ನಡೀತಿದೆ ಸರ್ ಅವ್ರಿಗೆ, ರಾಹು ದಶೆ ನಡೀತಿದೆ.
ಸರಿ. ಹ್ಞೂ.
ಮದುವೆ ಅಂತ ಬಂದಾಗ ಅವ್ರಿಗೂ ಕೂಡ ನೋಡಿ, ಇವ್ರಿಗೂ ಗುರು ರಾಹು ಹನ್ನೆರಡನೇ ಮನೇಲಿದ್ದಾರೆ. ಹನ್ನೆರಡನೇ ಮನೆ ರಾಹು, ಲಗ್ನದಲ್ಲಿ ಶುಕ್ರ ಇದ್ದಾರೆ, ತುಂಬ ಒಳ್ಳೆಯದು ಇವ್ರಿಗೆ. ಲಗ್ನದಲ್ಲಿ ಶುಕ್ರ ಇರೋದು ತುಂಬ ಪಾಸಿಟಿವ್. ಇವ್ರು ಹುಟ್ಟಿದ ಮೇಲೆ ನೀವು ಚೆನ್ನಾಗಿ ಆಗಿರ್ತೀರಾ ಅನಿಸುತ್ತೆ. ಹ್ಞೂ ಏಳನೇ ಮನೆ ಶನಿ. ಹ್ಞೂ ಇಲ್ಲ ಸರ್, ಯಾಕೆ ನಿಮಗೆ ಮದುವೆ ಆಗ್ತಾಯಿಲ್ಲ? ಸ್ವಲ್ಪ ಟ್ರೈ ಮಾಡಿದ್ದೀರಾ? ಕಟ್ಟಾಗಿದೆ ಕರೆ ಅವ್ರದ್ದು. ಟ್ರೈ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ಮದುವೆ ಆಗುತ್ತೆ. ಗುರು ಮಿಥುನ, ಇವಾಗ ಇವರ ಒಂದು ಇದಕ್ಕೆ ಗುರು ಕೂಡ ಮಿಥು ಮಿಥುನಾಗಿ ಬಂದಿದ್ದಾರೆ. ಗುರು ರಾಹು ಒಟ್ಟಿಗೆ ಇದ್ದಾರೆ. ರಾಹು ಅಂತ ಬಂದಾಗ ಇವರು ವಿದ್ಯಾಭ್ಯಾಸದಲ್ಲೂ ಸ್ವಲ್ಪ ಕುಂಠಿತ ಆಗಿರುತ್ತೆ. ಇವಾಗ ರಾಹು ದಶೆ ಇನ್ನು ಇವ್ರಿಗೆ ಟೂ ತೌಸಂಡ್ ಫಾರ್ಟಿವರೆಗೂ ಇರುತ್ತೆ, ಅದಾದಮೇಲೆ ಗುರು ದಶೆ ಬರುತ್ತೆ. ಎರಡೂ ಹನ್ನೆರಡನೇ ಮನೆ ಬ್ಯಾಕ್ ಟು ಬ್ಯಾಕು ಟೈಮು ಇವ್ರಿಗೆ ಚೆನ್ನಾಗಿಲ್ಲ. ಆದ್ರೂ ಇವರು ಮದುವೆ ಮಾಡ್ಬೋದು. ಮದುವೆ ಮಾಡಬೇಕು ಅಂತಂದರೆ ಸ್ವಲ್ಪ ಇವರು ಇವರು ಕೂಡ ರಾಹುವನ್ನು ಆರಾಧಿಸ್ಬೇಕಾಗತ್ತೆ. ಯಾಕಂದರೆ ರಾಹು ದಶೆ ನಡೀತಾ ಇರೋದ್ರಿಂದ ಆ ಮದುವೆ ಎಲ್ಲೋ ವಿಳಂಬ ಆಗ್ತಾ ಇದೆ. ಹಾಗಾಗಿ ಮತ್ತು ನೋಡಿ, ಇವ್ರಿಗೆ ಕೇತು, ಚಂದ್ರ ಮತ್ತು ಕುಜ ಒಟ್ಟಿಗೆ ಇದ್ದಾರೆ, ಅದು ಆರನೇ ಮನೇಲಿದ್ದಾರೆ. ಇವರು ಮಗುಗೆ ಸ್ವಲ್ಪ ಹೆಲ್ತ್ ಕೂಡ, ಇವರು ಹುಡುಗಿಗೆ ಹೆಲ್ತ್ ಕೂಡ ಅಪ್ಸೆಟ್ ಆಗ್ಬೋದು ನೆಕ್ಸ್ಟು ಗುರುದಶೆ ಬಂದಾಗ, ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಅದು ಬಿಟ್ಟರೆ ಇವರು ಸ್ವಲ್ಪ ನಮ್ಮ ಒಂದು ಸಂಸ್ಥೆಗೆ ಕರೆ ಮಾಡಿದ್ರೆ ನಾವು ಇದಕ್ಕೆ ಅಂತಲೇ ಸ್ಟೋನು ಬ್ರೇಸ್ಲೆಟ್ ಮುಖಾಂತರ ಪರಿಹಾರವಾಗಿ ಕೊಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಮದುವೆ ಆಗುತ್ತೆ, ಈ ವರ್ಷದಲ್ಲಿ ಆಗ್ಬಿಡುತ್ತೆ ನಿಮಗೆ. ಇದೊಂಚೂರು ನೀವು ಟ್ರೈ ಮಾಡಿ. ಇವ ಟ್ರೈ ಮಾಡ್ತಿದ್ರು ಈ ವರ್ಷದಲ್ಲಿ ರಾಹುನ ನೀವು ನಮ್ಮ ನಂಬರ್ಗೆ ಕರೆ ಮಾಡಿ ಸರ್, ಅದನ್ನು ನಾವು ನಿಮಗೆ ಬೇಕಂದರೆ ನಾವು ಹೇಳ್ತೀವಿ ನಿಮಗೆ. ನಿಮ್ಮ ಜಾತಕವನ್ನು ಇನ್ನೊಂದು ಸತಿ ಕ್ಲೀನಾಗಿ ತೋರಿಸ್ಕೊಳ್ಳಿ. ನಿಮ್ಮ ಮಗಳಿಗೆ ನೀವು ರಾಹುನ ಆಕ್ಟಿವೇಟ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಬಿಟ್ಟರೆ ಇನ್ನೇನಿಲ್ಲ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ರಾಶಿಗೆ ಯಾವ ಮರ ಶ್ರೇಷ್ಠ ಅಂತ ಬಹಳ ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಧನ್ಯವಾದ ಮೇಡಮ್.
ಇಷ್ಟೊತ್ತು ನನ್ನ ಕಾರ್ಯಕ್ರಮ ನೋಡಿರೋ ಎಲ್ಲ ನನ್ನ ವೀಕ್ಷಕರಿಗೂ ಕೂಡ, ಎಲ್ಲ ನನ್ನ ಮತ್ತು ನನಗೆ ಕರೆ ಮಾಡಿ ನನ್ನ ಇದು ತಿಳ್ಕೊಂಡು ಮತ್ತೆ ಅವರು ಎಲ್ಲರೂ ಈ ಒಂದು ರೆಮಿಡಿನ ಮಾಡ್ತಾಯಿದ್ದೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಅವ್ರಿಗೂ ಕೂಡ ಎಲ್ರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ.
ಓಕೆ, ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ತುಂಬಾ ಉಪಯುಕ್ತವಾದ ಮಾಹಿತಿಯನ್ನೇ ಕೊಟ್ಟಿದ್ದೀವಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಾಗಿರ್ಬೋದು ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕರೆ ಮಾಡಿ ಅಥವಾ ಆನ್ಲೈನಲ್ಲಾದರೂ ಅವರನ್ನು ಭೇಟಿ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಪಡ್ಕೋಬೋದು. ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಳ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
We are hiring. Join our team as a digital sales executive with one year experience and two-wheeler must. Call or email C V to double nine double zero double zero five nine three seven H R at guarantee news dot com.
S four hundred ಹೊಡೆತಕ್ಕೆ ಪಾಕ್ ಫೈಟರ್ ಜೆಟ್ಗಳು.